ಏ ರೀ, ನಿಮ್ಗ ಎಷ್ಟ್ ಸಲ ಹೇಳುದು ಹಂಗ ಮ- ಆ ಡೈರಿ ಹಾಲ್ ತಿಂದ್ ತಿಂದ್ ತಿಂದ ಸಾಕಾಗೇತ್ ನನಗ.
ಓ
ಏನ ಆ ಹೋಗಿ ಹೋಗಿ ಎಮ್ಮಿ ತಗೊಂಡ್ ಬಂದಿ, ಅದ್ ದಿನಕ್ ಒಂದ್ ಲೀಟರ್ ಹಿಂಡ್ವಾತ.
ಏ ಅಲ್ಲ ಅಲ್ಲ, ನೋಡ್ನುಗಪ್ಪ ಒಂದ್ ಬ್ಯಾರೆ ಎಮ್ಮಿನ ನೋಡುನು.
ಆ ಚಿದುಗ ಫೋನ್ ಹಚ್ಚ, ಅವಂಗ ಚಲೋ ಎಮ್ಮಿ ಕೊಡಸ್ಕೊಡ ಅಂತ ಹೇಳಂತ ಅವಂಗ.
ಹಾ ನಾನು ಅದನ್ನ ಮಾಡ್ಬೇಕು ಮಾಡೀನಿ, ಈಗ ಹಚ್ಚನ್ ತಡಿ.
ಹಚ್ಚ ಅವಂಗ ಫೋನ್. ರೊಕ್ಕ ತಗೊಳ್ ತಗೊಳೋದ್ ಖರೇನ ಇರ್ತೈತಿ, ಎಂತ ಎಮ್ಮಿ ಕೊಡಸ್ಕೊಡ್ತಾರ.
ಇಲ್ಲ ಇಲ್ಲ ಇಲ್ಲ, ಹಚ್ಚನ್ ತಡಿ.
ನಂಗ್ ಗೊತ್ತಿಲ್ಲ ನೋಡಿ ಇವತ್ ಎಮ್ಮಿ ಬರ್ಬೇಕ.
ಹಲೋ,
ಹಲೋ,
ಹಾ ಎಲ್ದ್ರಿ?
ನಾ ಇಲ್ಲಿ ಹೊಲದಾಗ ಇದ್ದೋಪ, ಯಾಕ?
ಏನಿಲ್ಲ, ಅದು ಮೊನ್ನೆ ಏನ ಎಮ್ಮಿ ಕೊಡ್ಸಿರ್ಲ ನೀವ, ಅದ ಗಬ್ಬು ಹೋಗ್ವಾತು ಮತ್ತ ಹಾಲು ಹಿಂಡ್ವಾತು.
ಹಾ, ಏನಾತದಕ್ಕ? ಹ್ಮ್
ನನ್ನ ಹೆಂಡ್ತರ ಬೈಯಾತಾಳು.
ಕಾಪ್ ಹೋಗ್ವತ್ತು, ಹಾಲ್ ಹಿಂಡ್ವತ್ತು.
ಹಾ ಅದ ತಂದಾಗ ನಾಲ್ಕು ದಿನ ಹಿಂಡಿದಂಗ ಮಾಡ್ತು, ಮತ್ತೇನು ವಾಪಸ್ ಅದೇನು ಬಂದ ಆಗೈತಿ.
ನೀ ಏನ್ ಚಲ್ತಂಗ್ ಮೇಸಾಯ್ತಿಲ್ಲೋ ಯಾರಿಗ್ ಗೊತ್ತದ್ನ?
ಏನು ಓಪ ದಿನ ಹಸಿ ಮೇವ ಹಾಕ್ತೈತಿ ಅದಕ್ಕ.
ಬರೀ ಹಸಿ ಮೇವ್ ಹಾಕಿರ ಆತನ ಆತ, ಹಿಂಡಿ ಪಂಡಿ ಹಾಕ್ಬೇಕಲ್ಲ.
ಏನ್ ಇದ್ದಿದ್ದೆಲ್ಲ ತಂದ್ ಹಾಕೇನಿ ಕರಿ, ಹಿಂಡಾಕ ತಯಾರಿಲ್ಲ ಅದ.
ಏ ಅಪ್ಪ, ಅದಕ್ಕ ಹಿಂಡಿ ಹಾಕಿ ಗೊಂಜಾಳ ಹಾಕಿ ಎಲ್ಲಾ ಕಾಳ ಕಡಿ ಹಾಕಿರೋ ಒಂದ್ ಲೀಟರ್ ಹಿಂಡ್ವಾತದ.
ಏ ಬಿಡವ, ನೀ ಏನ ಚಲೋ ತಂಗ್ ಮೇಸ್ ಚಲ್ತಂಗ ಹಿಂಡ್ರ ಹಿಂಡ್ತಾವ.
ಏಪ ಅದ್ನ ಬಿಡು, ಈಗ ನನಗೆ ಇನ್ನೊಂದ್ ಚಲೋ ಅಂತದ ಬ್ಯಾರೆ ಎಮ್ಮೆ ಕೊಡಸ್ಲಾ, ಯಾವದಾವಣ್ಣ?
ಏ ಐತೆ ಐತೆ ಎಮ್ಮೆ, ಮುತ್ತೊಂದೊಂದ್ ಎಮ್ಮೆ ಬಾರಿ ಐತೆ.
ಹೌದು, ಮತ್ತ ಹಂಗಾರ
ಹ್ಮ್ ಮೈಮಾರಿಗೆ ಹಾಕೈತೆ. ಮತ್ತ ಅವು ಪ್ಯಾಟ್ಯಾಗ ತಂದ್ರ ಹಂಗಪ್ಪ ಅವ. ನೀ ಚಲ್ತಂಗ್ ನೋಡಿ ಅದನ್ನ ಏರೇ ಬೀಜ ಅದು ಹಾಕ್ಸಿ ಕಾಪ್ ಮಾಡಿ ಎಮ್ಮಿ ಅದನ್ನ ಮತ್ ಮಾರಾಕ್ ಬರ್ತೈತೆ.
ಹಾ ಹಾ ಅದನ್ನ ನೋಡುನು. ಈಗ ಒಂದ್ ನಮಗೊಂದ್ ಕೊಡ್ಸಕ್ಕೆ ಗಪ್ಪ ಹಂಗಾರ ಆ ಕಡೆ ಬರ್ತು.
ಈಗ ಒಂದ್ ಕೆಲ್ಸ ಮಾಡ್ನಿ, ಅವ್ ಮುತ್ತು ಬೆಳೆದಲ್ಲ, ಹಾ ಒಂದೊಂದ್ ಎಮ್ಮಿ ಗಾಂವ್ ಐತಿ.
ಹಾ ಹಾ
ಈಗ ನಾ ಅವ್ರ ಮನಿ ಕೈದ್ನದನು ಇತ್ತ ಬಂದ್ ಬಿಟ್ ನಿನ್ ಹೆಂಡತಿನ ಕರ್ಕೊಂಡ.
ಹೌದು,
ಮತ್ ನಿನ್ ಹೆಂಡತಿನ ಬಿಟ್ಟು ಬರ್ಬಾರ್ದ. ಮತ್ ಹಿಂದಾಗಡಿ ಅಂತ ತಂದಿ ಇಂತ ತಂದಿ ಅಂತ ಒದರ್ತಾಳು, ಆಕೆ ನೋಡಿ ಆಕೆ ಒಯ್ಲೆ.
ಆತ ಆತ ಕರ್ಕೊಂಡ ಬರ್ತೀನಿ ಹಿಂಬಾಲ. ಅಲ್ಲೇ ಇರಂಗಾರ ಬನ್ನೆ ನೋಡೀಗ.
ಕರ್ಕೊಂಡ್ ಬಾ. ಹಾ.
ಹಾ ಹಾ ಆಯ್ತು ತಗೋ ಬನ್ನಿ. ಈಗ ಹೇಳಿದೀನಿ, ಅಲ್ಲೇ ಮುತ್ತುಗದ ಐತತ್ ಒಂದ್ ಎಮ್ಮೆ, ಈಗ ಅಲ್ಲೇ ಹೋಗುಣ್ ನಡಿ.
ಹ್ಮ್ ಹಾ ಬಾ ಹೋಗುನ್ ಬಾ, ಅಲ್ಲೇ ಹೋಗುನ್ ನಡಿ, ತಗೊಂಡ ಬರುನು.
ಹಾ ಹಾ ನೋಡಿ.
ಏನ್ರಿ ಅಂಗಡ್ಯಾಗಿನು ಹಾಲ ಒಂದ್ ಈಟು ರುಚಿನ ಬರ್ವಲ್ಲವ, ಚಾ ಕುಡ್ದಂಗ ಆಗೋಲ್ತ
ಹೌದು ಮತ್ತ ಹಂಗವ.
ರೀ. ಅವಂಗ ನೋಡ್ ಮತ್ತ ಎಮ್ಮಿ ಚಲೋದ್ ಈ ಸಲಾರ ಚಲೋದ ಕೊಡಸಂತಂದ್ ಹೇಳವಂಗ. ಅಲ್ಲ ಅವ ಸರಿ ಇಲ್ಲ ನೋಡಾಕ ಎಷ್ಟ್ ಉತ್ತಮ ಕಾಂತ ನೋಡ, ಅಷ್ಟ ಥೇಟ್ ಮೋಸಗಾರ ಅದಾನವ ನೋಡು.
ಹಾ
ನಲ್ವತ್ ಸಾವಿರ ರೂಪಾಯಿ ಮ್ಯಾಗ ಒಂದ್ ರೂಪಾಯಿನ ಹೆಚ್ಚಿಗೆ ಕೊಡಂಗಿಲ್ಲ, ಹೇಳಾತೇನ್ ಕೇಳ ಫಸ್ಟ್.
ಇಲ್ಲ ಇಲ್ಲ, ಅಲ್ಲಿ ಮಾತಾಡೋನು ಏನ, ನಾವು ನಮ್ಮ ರೇಟಿಗೆ ಹೊಂದ್ರೆ ನಾವು ತೊಗೊಂಬರೋನು, ಇಲ್ಲ ಅಂದ್ರೆ ಮತ್ತೆ ಬೇರೆ ಎಮ್ಮೆ ನೋಡುನು.
ಹ್ಮ್ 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 ಹಾ ಅದ ನಲ್ವತ್ ಸಾವಿರ ರೂಪಾಯಿ ಮ್ಯಾಗ ಇನ್ನೊಂದ್ ಏನೈತ್ ಗುರ್ತೈತ್ನ, ಅವ್ರು ಮೂವತ್ ಸಾವಿರ ಅಂದಿರ್ತಾರ, ಇವ್ರ ನಲ್ವತ್ ಸಾವಿರ ಅಂತಾರ.
ಹಾ ಹಾ ಹಾ
ಯಾಕಂದ್ರ ಇವ್ರ ಒಂದ್ ಹತ್ ಸಾವಿರ ತಿನ್ನಾರು.
ಹಾ ಹಾ ಹೌದು, ಮತ್ತೆ ಎಲ್ಲ ದಲಾಲ್ಗ್ಯಾರ ಹಂಗಲ್ಲ ಅವ್ರ.
ಹಾ ಮತ್ತ ಅದಕ್ಕ ಏನೈತಿ ಒಟ್ಟ ನಲ್ವತ್ ಸಾವಿರ ರೂಪಾಯಿ ಮ್ಯಾಗ ಒಂದ್ ರೂಪಾಯಿ ಕೊಡುವಂಗಿಲ್ಲ ನೋಡ ಅವಂಗ ಹೇಳಾತನ್ ನಾ ಮೊದ್ಲ.
ಹಾ ಇಲ್ಲಿ ನೋಡೆ ವ್ಯಾಪಾರ ಮಾಡು ನೋಡ್ ನಾವ. ಹಾ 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 ಆತ್ಲಾ.
ಹಾ ಇಷ್ಟ್ರ ಮ್ಯಾಗ ಇಷ್ಟಿತ್ತು ಕೊಡು, ಇಲ್ಲಾಂದ್ರ ನಿನ್ ಎಮ್ಮಿ ನಿನ್ ಅಂತ ಇಟ್ಕೋ, ನಮಗ್ ಬ್ಯಾಡ.
ಹಾ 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 ಆತ್ಲಾ, ಸರಿ ಸರಿ, ಟೈಮ್ ಆಕೈತಿ, ಅಲ್ಲೇ ಹೋಗ್ಬಿಡ್ನು ಬಾ ಹಂಗಾರ.
ಅಷ್ಟ ಮಾತಾಡುನು. ಹ್ಮ್
ಏನು ಮುತ್ತು ಅದಾನೋ ಏನು ಹೊಲದ ಕಡೆ ಅದು ಹೋಗ ಹೋಗ್ಯಾನೋ ಮುತ್ತು?
ಓ ಏನ ಏ ಬಾರ್ ಹಚ್ಚಿದಾನ ಭಾಳ ದಿವ್ಸ ಬಂದ್ಲೆ ಈ ಕಡೆ.
ಏ ಬಾರೋ ಮರ. ಏ ನೀ ಮೈನ್ ಊರಾಗ ಭೇಟಿ ಆದಾಗ ಎಮ್ಮೆ ಕೊಡ್ಸ ಕೊಡ್ಸತ್ ಹೇರ್ಕಿಲ್ಲ ಅದ್ನ ನಿಂದ.
ಹಾ ಎಮ್ಮೆ ಎಮ್ಮೆ ನೋಡಾಕ್ ಬಂದಿ?
ಹ್ಮ್
ಹಾ ಹೇಳ ಏನು ಮತ್ತೇನಾತ?
ಈಗ ಗಿರೇಕ್ ಬರ ಐತೆ ಒಂದ.
ಹೌದು
ಹ್ಮ್ ಮತ್ತೆ ಎಟ್ಟಾರ ಕೊಡವ ಎಮ್ಮೆ?
ಎಮ್ಮೆ ಆತಪ್ಪ, ಗಿರೇಕ್ ಹೆಂಗ ಚಲೋ ಐತಲ್ಲ, ನೇಟ್ ಐತಲ್ಲ ಆಟ.
ಏ ಎಲ್ಲಿ ನೋಟಿರ್ತಾವ ಮಾರಾಯಣ, ಎರಡು ಹಾಲು ಇಲ್ದಾರ ಕೈ ಸರಿಗೆ ಸಾಯಕಾಗ್ಯಾವ.
ಏ ಅಂಥವ್ರನ್ನ ಕರ್ಕೊಂಬರ್ತೀವಿ ಮರ, ರೊಕ್ಕನೂ ಹೆಚ್ಚು ಹೇಳಾಕ್ ಬರುವಂಗಿಲ್ಲ ಪಾಪ. ಅವ್ನು ನೋಡ್ರಿ ನಮಗೆ ಜೀವ ಮರ್ಗೋದ, ಹಂಗನೂ ಕಳ್ಸಾಕ್ ಬರುವಂಗಿಲ್ಲ. ಚಲೋ ಅಂತ ಅದು ನೇಟ್ ಇದ್ದದ್ದು ಹಿಡ್ಕೊಂಬರ್ಬೇಕಲ್ಲ, ರೊಕ್ಕ ಇದ್ದದ್ದು ಯಾವ್ದಾರೆ.
ಈಗ ನೀ ಎಮ್ಮಿ ಎಟ್ಟಾರ ಕೊಡವ ಹೇಳದನ, ಅವ್ರ ತೇಕ್ ರೊಕ್ಕದಾವೋ ಇಲ್ಲೋ ಹಿಂದಾಗಡೆ ಮಾತಾಡ್ನೋ ಅದನ್ನ.
ನಾ ಹೇಳಿ ಒಟ್ಟ ಒಂದು ಐವತ್ತರ ತನಕ ಆಗ್ಬೇಕು ನೋಡು, ಐವತ್ತು ಸಾವಿರ ತನಕ.
ಐವತ್ತು ಸಾವಿರ
ಹ್ಞೂ ಅಟಾರ ನಡೀತೈತ್ಲೆ.
ನಾ ಅದನ್ನ ಅರವತ್ತಕ್ಕೆ ಮಾರ್ವಲ್ನಿ, ಎಪ್ಪತ್ತು ಮಾರ್ವಲ್ನಿ, ನಿನ್ನ ಕೈಗೆ ನಲ್ವತ್ತೈದು ಸಾವಿರ ಹಚ್ತೀನಿ.
ಹ್ಞೂ
ಅದೇನು ಐವತ್ತರ ಎಮ್ಮೆ ಅಲ್ಲ.
ಹಂಗಿತ್ತಂದ್ರೆ ಒಂದು ಕೆಲಸ ಮಾಡೋಣ, ನೀ ನಲ್ವತ್ತೈದು ಬೇಡ, ನನಗೆ ನಲ್ವತ್ತು ಹೆಚ್ಚು ನಡೀತೈತಿ.
ಹ್ಞೂ
ಯಾಕಂದ್ರೆ ನಂದು ಮೇವಿಂದು ತ್ರಾಸ ಐತಿ.
ಹ್ಞೂ
ಮತ್ತು ನೋಡಿ ಒಟ್ಟು ಉಗಿದು ಬಿಟ್ಟು ನೋಡಿ ಒಟ್ಟು
ನಲ್ವತ್ತು.
ನಲ್ವತ್ತು ನನಗೆ ಮ್ಯಾಲೆ ನೀ ಏನಾರು ಮಾಡ್ಕೊ, ಮತ್ತು ಮಾರಿಸ್ಬೇಕ, ಹಂಗೆ ಮುರ್ಸ್ಕೊಂಡು ಹೋಗ್ಬೇಡ ಪಾಪ.
ಹ್ಞೂ ಏ ಮಾರಾಯಣ, ನನಗೇನೇನು ದಲಾಲಿ ಪಲಾಲಿ ಬ್ಯಾಡಾಗ್ಯಾವನ.
ಮತ್ತು ನಿನ್ನ ರೊಕ್ಕದ ಆಸೆಗೆ ಏನಾರು ಮುರ್ಕೊಂಡು ಹೋಗ್ಬೇಡ.
ಈಗ ಅವ್ರಿಗೆ ಅರ್ಜೆಂಟ್ ಐತೆ.
ಹಾಂ ಹಾಂ
ಈಗ ಪೇಟ್ಯಾಗ ತಂದು ಎಮ್ಮಿ ಹಿಂಡ್ವಾತದ.
ಹಾಂ ಹಾಂ
ಅವ್ರಿಗೆ ಹಾಲ ಹಾಕಂದಾನ ಡಾಕ್ಟ್ರ್ ಅವ್ನ ಹೇಟಿಗೆ.
ಹಾಂ ಹಾಂ
ಹಗಲೆಲ್ಲ ಆರಾಮ್ ಇಲ್ದಾರ ಕೈಗೆ ಹಿಂಗದ ಬರಿಪಿನ ಕಡ್ಡಿ ಹಂಗ ಆಗ್ಯಾಳ ಆಕೆ.
ಹಾಂ ಹಾಂ ಹಂಗಾಗ್ಯಾರು ಒಬ್ಬ ಮಾರಾಯ.
ಹ್ಞೂ ಎರಡು ಗಂಡ ಐತಿ ಹಂಗದಾವ ಉಪ್ಮೇನ್ ಹಂಗ ಸೆಟದಂಗ.
ಅಯ್ಯೋ ಈಗ ಎಮ್ಮೆ ನಮ್ಮ ಎಮ್ಮೆ ಹಾಲು ಉಣ್ಲಿಲ್ಲ ಗೊತ್ತಾಕೈತಿ ನೋಡಕ್ಕೆ ಅವ್ರಿಗೆ.
ಹಾ ಮತ್ತ ಮುತ್ತು ನಿನ್ ಹೆಂಡ್ತಿ ಅದಾಳ ಮನ್ಯಾಗ?
ಇಲ್ಲೇನ ಅವ್ರ ಅಪ್ಪಾಗ ಏನೋ ತೇಕ್ ಹೆಚ್ಚಾಗಿತ್ತ, ದವಾಖಾನೆ ಹೋಯ್ದಾಳ ಅವ್ನು ನೋಡಿ ಬರಾಕತ್ತೇಳಿ. ನೇ ಬರೋ ಟೈಮ್ ಆಗೈತಿ, ಬಳತಾತ್ ಹೋಗಿ.
ಎಲ್ಲ ಇಡ್ಸಿಗಂಡ ಮಗ ಅವಂಗೂ ಈಗ ತೇಕ್ ಹೆಚ್ಚ ಆಗ್ಬೇಕನ್ ನನಗೆ ಚಾ ಕುಡಿಯುವಂಗಾಗಿತ್ತ.
ಏ ಚಾ ಮೋತ್ಯಾವನ ಅಲ್ಲಿ ಮೊದಲು ಎಮ್ಮಿರೇ ನೋಡ್ತೀವ ಏನು ಮಾಡ್ತೀವಿ?
ಎಮ್ಮೆ ನಾ ನೋಡಿದನ, ನಾಯೇ ನೋಡುವ ಕೊಡ್ಸಾವ ಅಟ್ಟ ಗಪ್ಪ, ಅವ್ರು ತಗೊಳವ್ರು ಬಂದ್ ನೋಡ್ಲಿ.
ಅವ್ರು ಬರ್ತಕ ನೋಡ್ಲ, ಇನ್ನೊಂದಿಟ್ಟು ನೋಡ್ ನೋಡ್ಯಾರ ನೋಡ್ಬಾ ಹೆಂಗೆ ಹೆಂಗೈತಿ ಪಾಟ್ ಪಾಟ್ ಅವ್ರ ಮುಂದೆ ಹೇಳಿ ಬಿಡಕ್ಕೆ. ಬಾ ಇಲ್ಲೇ ಹೋಗೋಣ ಬಾ ಎಮ್ಮಿ ಕಡೆನ. ಯಾ ನೋಡಪ್ಪ ಅದ ನೀ ಮತ್ತೆ ಚಲೋ ರೇಟಿಗೆ ಕೊಡಿಸ್ಬೇಕಾ? ಮೊನ್ನೆ ಅಗಡ ತಿಗಡ ಅಗಡ ತಿಗಡ ಏನಾರು ಹೇಳಿ ಇದನ್ನ ಮಾಡಬೇಡಿ.
ಒಟ್ಟ ಕಾಜಿ ಬಿಡ ಅದ್ನ ಈಗ ಮಾತಾಡೈತ್ಲೆ.
ಹಾಂ ಇದ ನೋಡಿ ಎಮ್ಮಿ ಸುಮ್ಮನೆ ಎರಡು ತೊಳೆದಿಲ್ಲ ನಾನು, ಅನುಕೂಲ ಆಗಲಿಲ್ಲ.
ಇದೇನು ಮುತ್ತು ಕೆಲ್ಸನ ಇಲ್ಲ.
ಏ ಏನು ನೀನು ಒಣ ಮೇವು ತಿನ್ನತಾವು, ಅದಕ್ಕೆ ಹಂಗೆ ಆಗತ್ತೆ. ಅದನ್ನ ಏನು ಏನ ಮೇವು ಅಡಚಣೆ ಸಂಬಂಧ ನಾ ಕೊಡಾತದ್ದ. ಅವ ಹಾಲು ಹಿಂಡಿ ನೋಡ್ಲೆ, ಹಾಲು ಹಿಂಡಿ ನೋಡಿ ತೋಣಿ ಖಾತ್ರಿ ಖಾತ್ರಿ ಇದ್ರ ನಾ ಉಯ್ದು ನಮ್ಮ ಕಡೆ ಮಣಿಮಾರಿಗೆ ಹಂಗೆ ಮೋಸ ಮಾಡಕ್ಕೆ ಬರೋದಿಲ್ಲೇನ.
ಹ್ಮ್ ಏ ನೀ ಮೋಸ ಮಾಡು ಮನುಷ್ಯ ಅಲ್ ಬಿಡಪ್ಪ, ಗೊತ್ತಾಯ್ತು ನನಗೂ.
ಹಾಂ
ಅವ್ನ ಅವನು ದನಗಳು ಮೋಸ ಮಾಡ್ತಾವ ದವಣಿ ಬದ್ಲಾಗಣ.
ಏ ಒಂದು ಎರಡು ದಿವಸ ಹಂಗೆ ಅನಿಸ್ತೈತಳ.
ಇವ್ ಬರಾತಾರ ಅವ್ರ ಹೆಂಬಲ?
ಹಾ ಅವ್ರ ನೋಡು.
ಹಿಂಗೆ ಯಾಕಾಗ್ಯಾರಪ್ಪ ಇಬ್ರು ಗಂಡ ಹೆಂಡತಿ ಒಂದ ಸೇಮ ಕಾಣತಾರಲ್ಲ, ಏನು ಅವಳ ಜವಳಿ ಹುಟ್ಟಿದಾರೋ?
ಎಲ್ಲಿ ಅವಳ ಜವಳಿ ಹುಡ್ತಾರೋ ಅಂತದ್ ಹುಡುಕ್ ಮಾಡ್ಕೊಂಡ ಇಬ್ಬರದು ಮೋತಿ ನೋಡ ಹೆಂಗದಾವ, ಬಡ್ದ್ ಹೋಗುದ್ ನಾಯಿಗಳಾಗ್ಯಾವ.
ಏ ಮಾರೇ, ಹಂಗ ಅನಬ್ಯಾಡು, ಒಬ್ರು ಕಳಿಬೇಡ ಪಾಪ, ಮಗಳಾಗ ಹೆಣ್ಣು ಮಗಳದಾಳ, ನೀ ಯಾರೋ ಏನೋ.
ಏನ್ ಮಾತಾಡ್ದಾಳ ಅವ್ರ ಮುಂದ್ ಅಂತದೆಲ್ಲ ಯಾಕೆ ಮಾತಾಡ್ತಿ?
ಯಾಮಲ್ ಹೋಗಿ ನಿಂದ ಹೇಳಾಕ ಬರುದಿಲ್ಲ.
ನೋಡು, ನಿಂದ ಎಮ್ಮೆ ಮಾರ್ಬೇಕ, ನನಗ ದಲಾಲಿ ಆಗ್ಬೇಕ, ಅವ್ರಿಗೆ ಎಮ್ಮೆ ಹಾಲ ಆಗ್ಬೇಕ.
ಹಾ. ಹ್ಮ್ ಹ್ಮ್ ಆತ್ ಬಾ.
ಹ್ಮ್
ಅಯ್ಯೋ ದಲಾಲ ನೋಡಲ್ ನಮ್ಕಿಂತ ಮುಂದೆ ಬಂದ್ ನಿಂತಂದ.
ಅವ್ರಿಗೆ ಅದ ಬೇಕಾಗಿರ್ತೋ, ಅದಕ್ಕ ಬಂದ್ ನಿಂತಿರ್ತಾರ. ಏನ್ ದೊಡ್ಡ ಈದ್ ನಿಂತಂಗ ಹೇಳತ್ತಿಯಲ್ಲ.
ಹೋಗು. ಏನ್ಪಾ ಲಗುನ ಬಂದಿಲ್ಲ?
ಏ ಬರ್ರಿ ಅಣ್ಣ ಬರ್ರಿ.
ನೀವು ಲೋಗುಟ್ ಬರ್ಬೇಕಲ್ಲ, ಏನ್ ಎಷ್ಟೊತ್ತು ಹಾದಿ ಕಾಯೋದ್ ನಿಮ್ಮದ? ಏನ್ ಒಂದ್ ಎಮ್ಮೆ ಕೊಡ್ಸಾಕ
ಏನೋಪ ಅಲ್ಲಿಂದ ಬರ್ಬೇಕಲ್ಲ, ಅಟ್ ಲೇಟ್ ಆತ.
ಗಾಡಿ ಅದ ತಗೊಂಡ್ ಬರ್ಬೇಕಲ್ಲ, ನಡ್ಸ್ಕೋತ ಬರಾತಿ ಪಾಪ.
ಇವ್ರಪ್ಪ ಅಣ್ಣ ಹೆಮ್ಯಾರ.
ಎಮ್ಯಾವ್ ನೀನು ದೇವ್ರ, ಅವ್ರ ತಗೊಳ ಅವ್ರ.
ನಾನು ಅದನ್ನ ತಿಳ್ಕೊ ತಗೋವ್ರ.
ಹಾ ಹಿಂಗ ಹೇಳ ಪೂರಾ ನನಗ.
ಇದ ಎಮ್ಮಿ
ಕೊಡು ಎಮ್ಮಿ ಯಾವ್ದ್ರಿ ಇದ್ರಾಗ?
ಇದ ಇದ ಮಾರು ಎಮ್ಮಿಗದ ಈಗ ಚಲ್ತಂಗ ನೋಡ್ಕೋರಿ, ಮತ್ತ ಮೂಡ್ಲಿಗೆ ಎಮ್ಮಿ ಹಂಗದು ಆಗ್ಬಾರ್ದ.
ಹಾ ಅಲ್ಲೋಪ, ಮೈಗಿ ಅದು ತೊಳೆದಿಲ್ಲ, ಮ್ಯಾಗ ಒಂದ್ ತೆಕ್ಕಿ ಶಗನ ಹೊತ್ಕೊಂಡೈತದ ನೋಡಲ್, ಕೆಳಗ ಗಬ್ಬು ನಾರಾತೈತಿ.
ಏವಾ ಹರೇ ಹೊತ್ತ ಮೇ ತೊಳದ ಎಲ್ಲ ಸ್ವಚ್ಛ ಮಾಡಿ ಕಟ್ಟೈತಿ, ಮತ್ತೆ ದನಗಳು ಅಂಗಡಿ ಮತ್ತೆ ಶಗಣ ಹಾಕೋಲ್ಲ ಚಂಚಾನ.
ಶಗನ ಹಾಕಿದ್ರು ಏನಾತ, ಎರಡೆರಡ್ ಬೆಳಗ್ಗೆ ಸಂಜೆಕ ಎರಡೆರಡ್ ಟೈಮ್ ತೊಳಿಬೇಕಪ್ಪ ನೀವ.
ಏನ ಸಂಜೆ ತೊಳಿತಲ್ಲ.
ಏಪ ಏ ಒಂದಿಟ್ ಹೇಳೋ, ಏನ್ ಏನ್ ಮಾತಾಡ್ತಾಳ ನೀನ್ ಐತೆ?
ಏಪ ಏನ್ ಮತ್ತೆ ನೀವು ಎಮ್ಮಿ ಹಂಗ ಮಾಡ್ಯಾರ ನೋಡ್ದ ಅದನ್ನ?
ಏ
ಏನ್ ಹಿಂಗ ಇಟ್ ಹೊಲ್ಸಿಡ್ಸುದ?
ಹ್ಮ್ ಒಂದ್ ಬುಟ್ಟಿ ಶಗಣಿ ಹೊತ್ಕೊಂಡೈತ್ ಮ್ಯಾಗ.
ಈಗ ಅದ ಕಾಲಾಗ ರಾಡಿ ಆಗೈತಿ, ನೀ ಏನ್ ಅದ್ರ ಶಗಣ ಒಯ್ಯಾಕ್ ಬಂದೇವ್, ಎಮ್ಮಿ ಒಯ್ಯಾಕ್ ಬಂದೇವ?
ಯಾಮಲ್.
ಎಮ್ಮಿನ ಒಯ್ಯಾಕ ಬಂದು ಬಿಡ್ ನಾವ.
ಹಾ ಮತ್ ಎಮ್ಮಿ ನೋಡ್ನಿ, ನೀ ಹೋದ ಅದಕ್ಕ ನಾರು ಸಾಬಣ ಹಚ್ಚಿ ತೊಳೆಕೆ ತಗೋ, ಲಾಯ್ ಬಾಯ್ ಅದು ಹಚ್ಚಿ.
ಸ್ವಚ್ಛ ಇಟ್ಕೋಬೇಕಲ್ಲ ಆಟ ನೀವು. ಆತ್
ಆ ಕೆಲ್ಸ ನೀವೇ ಮಾಡ್ರಲ್, ನಾವ್ಯಾಕ್ ಮಾಡೋಣ? ಕೊಡಾರೆಲ್ಲಾ ತೊಳದ್ ಸ್ವಚ್ಛ ಮಾಡಿ
ಹಾ
ಏವ ನೀ ಎಮ್ಮಿ ತಗೊಳುವಂಗ ಕಾಣೋದಿಲ್ಲ, ನಡದ್ ಬಿಡ್ನಿ.
ಕೊಡ್ಬೇಕ.
ಅಲ್ಲ ಸ್ವಚ್ಛ ಇರ್ಬೇಕಲ್ಲ ಎಮ್ಮಿ.
ಏ ಇವು ಸ್ವಚ್ಛ ತನ್ನ ನೋಡಾಕ್ ಬಂದಾವು, ಏನ್ ಎಮ್ಮಿ ಒಯ್ಯಾಕ್ ಬಂದಾವು ಮಾರಾಯ.
ಹ್ಮ್
ಏ ಮಾರಾಯ, ಎಮ್ಮಿ ಒಯ್ಯಾಕ ಬಂದೆ ನಾವ, ಆದ್ರೂ ಕೇಳಿದ್ವಿ ಒಂದ್ ಸ್ವಲ್ಪ ನೀಟ್ನೆಸ್ ಬೇಡ ಇಟ್ಕೊಳ್ಳೋದ.
ಹಾ
ಯವ್ವ ಹೋದ್ ಮೇಲತ್ತ ನೀ ಇಟ್ಕೋ. ಈಗ ನಿನಗೆ ಎಮ್ಮಿ ಏನ್ ಬೇಕೋ ಬ್ಯಾಡೋ ಅದ್ ಹಂಗೈತ್ ನೋಡ.
ಹಾಲೇನ್ ಹಿಂಡತು
ಇರ್ಲಿ ಇರ್ಲಿ, ಈಗ ಹೆಂಗ್ ಏನಿದ್ ಎಟ್ ಲೀಟರ್ ಹಿಂಡ್ತೈತಿ ಏನದ?
ಹಾ
ನೋಡಪ್ಪ ಹೇಳಿ, ಹರೆ ಹೊತ್ತ ಡೇರೆಕ್ ಹಾಕ್ತು ಇಲ್ಲೇ ನಾವು ಊರಾಗ ಹೋದ.
ಹ್ಮ್
ಹರೆ ಹೊತ್ತು ಈ ಎಮ್ಮಿ ಅಂತೂ ಎರಡೂವರೆ ಲೀಟರ್ ಹಾಕ್ತು ನೋಡ್ ನಾವು ಗೈಟಿ ಹಾಲ, ಮತ್ತೆ ನೀರ್ ಅದ ಕುಡ್ಸಂಗಿಲ್ಲ ಅದಕ್ಕೆ.
ಹ್ಮ್ ಮತ್ ಸಂಜಿಕ?
ಸಂಜೆಕೊಂದ ಮೂರ್ ತಕಾಕ ಒಂದ್ ಅರ್ಧ ಲೀಟರ್ ಉಣ್ಣಾಕದು ಇಟ್ಕೊಂಡಿರ್ತು. ಮತ್ತ್ ನಾವ್ರ ಏಟ್ ಮಂದಿ ಅದು ಮನ್ಯಾಗ ಇಬ್ಬರದು ಗಂಡ ಹೆಂಡತಿ.
ಹ್ಮ್ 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 ಈಗ ನೋಡು, ಹರಿಯಾಗಿ ಎರಡೂವರೆ, ಸಂಜೆಕ್ ಮೂರ್ ಹತ್ತಾನ, ಮೂರ್ ಸುಳ್ಳು ಅದು ಎರಡೂವರೆ,
ಬ್ಯಾಡ
ಹಾ
ಒಟ್ಟು ಸುದ್ದ ಐದು ಲೀಟರ್ ಹಾಲ ಪಕ್ಕ.
ಪಕ್ಕ ಸುಳ್ಳು ಗಿಳು ಹೇಳಿನಿ
ಸುಳ್ಳು ನಾ ಯಾಕೆ ಹೇಳು ಮಾರಾಯಣ, ಮಣಿಮಾರಿಗೆ ಐತಿ. ಈಗ ಇವ್ ಇಲ್ಲೇದಾನ,
ಯಾಕಂದ್ರ ಮಾನ್ಯ ಓದಿದ ಎಮ್ಮಿ ಹಂಗಾಗಿದ್ದ.
ಯಾವ ಪ್ಯಾಟ್ಯಾನು ಹಂಗಾವ.
ಹಂಗಂದ್ರ ಒಂದ್ ಕೆಲ್ಸ ಮಾಡುನ್ರಿ, ಒಂದ್ ವಾರ ಹೋದ್ ಕಟ್ಟುನ ನಾವ್ ಮನಿಗೆ, ನೋಡುನ ಅದನ್ನ.
ಹಾ
ಐದೈದ್ ಲೀಟರ್ ಹಿಂಡತು ರೊಕ್ಕ ಕೊಡುನ, ಇಲ್ಲ ಅಂದ್ರ ವಾಪಸ್ ಅವ್ರ ಎಮ್ಮಿ ಇಲ್ಲೇ ಹೊಡದ್ ಬಿಡುನ ಅಂತ.
ಇಲ್ಲ ಅಂತ. ಹಾ
ಏನ್ ಇಂಥ ಅಭ್ಯಾಸ ನಮ್ ಕಡೆ ಇಲ್ಲ. ಇವ್ರದ್ದು ಯಾ ಲೆಕ್ಕ ಹೇಳುದ, ಒಂದ್ ವಾರ ಇಟ್ಕೋವ್ರ, ಐದ್ ಲೀಟರ್ದಂತೆ ಕಾಮಗ ದಿನ ರೊಕ್ಕ ಮಾಡ್ಕೋವ್ರ, ಎಮ್ಮಿ ಹೊಳೆ ಕಳಿಸಿ ಬಿಡವ್ರ ಇವ್ರ.
ಏ ಹಂಗ್ಯಾಕ್ ಮಾತಾಡ್ತೀವಪ್ಪ?
ಹೆಂಗ್ ಯಾಕೆ ಮಾಡ್ತೇವ ಮಾರಾಯ?
ಅದ ಲೆಕ್ಕ ಕಣ ಆಯ್ತು ಇವ್ರದ.
ಮುತ್ತು ಹಂಗ ಒಯ್ಯುದಿತ್ತಂದ್ರ ನನ್ ತೆಕ್ ಒಂದ್ ಐಡಿಯಾ ಐತೆ, ಅರ್ಧ ರೊಕ್ಕ ಕೊಟ್ಟು ಒಯ್ಲಿ ವ್ಯಾಪಾರ ಆದದ್ರಾಗ.
ಹಾ ಅಷ್ಟ ಮಾಡ್ಲಿ, ನಡೀತದೆ ನಡೀತದೆ
ನೀ ಗಪ್ ಕೊಂಡ್ ನಾ ಮಾತಾಡ್ತೇನೆ ಎಲ್ಲಾ ನಮೂನಿ.
ಅರ್ಧ ರೊಕ್ಕ ಕೊಟ್ಟು ಒಯ್ ಅನ್ನತ್ತೀರಿ, ಅರ್ಧ ರೊಕ್ಕ ಕೊಟ್ಟು ಒಯ್ತೇವ್ ನಾವ್.
ಆರ್
ಹೊಳ್ ನಿಮ್ ಎಮ್ಮಿ ಕಟ್ಟಿದ್ಮ್ಯಾಗ ಅರ್ಧ ರೊಕ್ಕ ಕೊಡ್ತೀರಿ ನೀವು ನಮ್ಗ?
ಏ ಯವ್ವ, ನೀನ ಎಮ್ ಹಿಂಡ್ವಾತ್ ಹಿಂಡ್ವಾತ ಅಂತೇಳಿ ಕುಂಡ್ ಬ್ಯಾಡ. ಚಲೋ ತಾಂಗ ದುಬ್ಬ ಅದು ಕೈ ಆಡಿಸಿ ದುಬ್ಬದ ಮ್ಯಾಗ ನೀರ್ ಬಡದ ಗಾಂವ್ ಹಂಗ ತೆಳಕು ಕೂತ್ ಜಗ್ಗಿ ಹಿಂಡ್ರ ಹಾಲು ಬರ್ತಾವ.
ಈಗ ಹಂಗ ಹಿಂಡಿದ್ದ
ನೀನ ನೋಡ್ಯವ್ವ, ನೀನ ನಿನಗ ಜೀವ ಇಲ್ಲದಂಗದಿ.
ಅಯ್ಯೋಪ್ಪ.
ಆ ಎಮ್ಮಿ ಯಾವಾಗ ಹಿಂಡ್ತಿದ್ದೆ, ನಿನಗ ಹಾಲಾರ ಯಾವಾಗ ಬರ್ತಿದ್ದವು?
ನೀ ಕೊಡ್ಸಿದ ಎಮ್ಮಿ ಹಿಂಡ್ ಹಿಂಡಿ ಹಂಗ ಆಗ್ಯಾಳಕ್ಕೆ, ನೀ ಚಲೋ ಕೊಡ್ಸಿರಿ ಹಿಂಗ್ಯಾಕ ಹಾಕಿಳಕ್ಕೆ?
ಹಾ, ಬಡದ್ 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 ದಿನ ಒಂದ್ ಇಪ್ಪತ್ ಸಲ ಬಡದ್ರು ಒಂದ್ ಎಷ್ಟ ಇಷ್ಟು ವಾಟೆನು ಕೊಡಾತಿಲ್ಲ ಅದ್ ಹಾಲ.
ಹಾ
ಬಡದ್ರ ಹಾಲು ಕೊಡ್ತಾವನ? ಕಮ್ಗ ಹಿಂಡಿ ಮುಸ್ರಿ ಮೇವ ಹಾಕಿರ ಕೊಡ್ತಾವ.
ಏ ಮಾರಾಯ, it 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 ಮೂರ್ ಚೀಲ ಹಿಂಡಿ ಖಾಲಿ ಆತ.
ಅಲ್ಲಪ್ಪ, ಆ ಸುಮ್ಮಾಗಿ ದನಕ್ಕೆ ಹಾಕೋ ಬದ್ಲಿ ಈಕೇರಿ ತಿಂದಿರ ಹಾಕಿತ್ಲ.
ಯಾವ ಏನೋ ಮಾತಾಡತನ್ಲ.
ಏನ್ ಕಂದ್ ಹೋಗ್ಯಾವ ಕಾಂತಿ.
ಸ್ವಲ್ಪ ಕೇಳುವಂಗ್ ಮಾತಾಡ್ರಲ್ಲ.
ನೋಡು ಮರ, ಹೆಂಗಾಗ್ಯಾರ ಇಬ್ರು ಗಂಡ ಹೆಂಡತಿ, ರೂಪ ನೋಡಲಿ ಅವ್ರದ್ದು.
ಏ ಹಿಂಡಿ ಎದಕ್ ತಿಂತಾರ? ಓ ಈಗೇನ ರೇಷನ್ ಅವ್ರ ಒಂದ್ ಕೂಪನ್ಕ್ ಮೂವತ್ ಕಿಲೋ ಅಕ್ಕಿ ಕೊಡತ್ತಾರ, ಗಪ್ ಉಂಡ.
ಹಾ ಕೊಡಾತಾರ. ನೀವ ನೀವು ಅದನ್ನೆಲ್ಲ ಬಿಡ್ರಿ, ಎಮ್ಮಿದೇನು ಒಯ್ಯಾರೋ ಈ ಸುಳ ನಮ್ಗೆ ಮಾತಾಡ್ಕೋತ ಸುಳ ಹೊತ್ತು ಗಡಿಬೇಡ್ರಿ ನೀವು.
ಹಾ ಹೇಳ.
ಮತ್ತೆ ನಮ್ಗೆ ದನಗಳು ಹಿಂಡು ಎಡೆ ಆಗೈತಿ.
ಒಯ್ಬೇಕಂತನ ಬಂದೇವ್ ಬಿಡಪ್ಪ, ಒಯ್ಯಾಕಂತನ ಬಂದೇವಿ.
ಅಲ್ಲ ಈ ಸುಳಿ ಅತ್ತು ಎಲ್ಲ ಬರೋಬರ್ದಾವಿಲ್ಲ ಮತ್ತೆ ಎಮ್ಮಿವ?
ಏ ಇವ್ ಯಾವ ಎಮ್ಮಿ ಸುಳಿ ನೋಡ್ತಾನು?
ಯಾವ ನೋಡಪ್ಪ, ಏನ್ ಎಂತ ಎಮ್ಮಿ ಮೀಸೈತಿ.
ಅದ್ನೇನೇನ್ ಎಲ್ಲಿ ಜಾತ್ರೆಗೆ ಅದು ಸರ್ತಿಗೆ ಬಿಡಾವದೇನ?
ಅಲ್ಲ ಅಲ್ಲ ಅದ್ ಬ್ಯಾರೆ ಹಿಂಡುವಾತು, ಮತ್ತ ಅದಕ್ಕೆ ಇದರ ಚಲೋ ಐತಿಲ್ಲೋ ಬೇಕಲ್ಲ ನಮಗ.
ಹ್ಞೂ, ಇದು ಬಾಸಿಂಗ್ ಸುಳಿ ಐತ್ ನೋಡ, ನೋಡಿದನ ಎಲ್ಲ.
ನೋಡಿ ಯಾವ್ದೈತಿ ಒಟ್ ಚಲೋ ಹಿಂಡ್ಬೇಕು ನೋಡ ಅಂತ ಕೊಡಸ.
ಹ್ಮ್ ಈಗ ರೇಟ್ ಹೇಳುನು, ಅವ್ರೇನ್ ಕೇಳುವಂಗ ಕಾಣುದಿಲ್ಲ, ನಾವ ಹೇಳ್ಬಿಟ್ನು ಅತ್ತಿಟ್ಟಾರ.
ಇಲ್ಲ ಇಲ್ಲ ಕೇಳ್ತೋರ್ ಹೇಳ್ರಿ ರೇಟ್ ಎಷ್ಟ್ ಅದಕ್ಕ.
ಏ ಗಪ್ಪ ರೇಟ, ಏ ಗಪ್ಪ ಏನ್ ರೇಟ್ ಮಾತಾಡ್ಬೇಡ. ಅಲ್ಲಿ ನನ್ನ ಹೆಂಡತಿ ಬರತ್ತಾಳದ, ಬಂದ್ರ ಪಕಿನಟ್ ಕೇಳು. ಮತ್ತೆ ಸುಮ್ಮನೆ ಒಬ್ಬ ಕೊಯ್ತೀನಿ ಅಂದ್ರೆ ಮತ್ತೆ ಆಕಿ ನಾನು ಬೇಕೋತ್ಕೊಂಡು ಬಾರ್ದು.
ಹ್ಞೂ ಮಾರಾಯ, ಅಂದ ಒಂದ್ ಎಮ್ಮಿ ಕುಡ್ಸಿನಿ ಆರ್ ತಿಂಗಳ ಕರ್ಕಾರ ಚಾ ಮಾಡಿ ಮಾಡಿ ಕುಡ್ ಕುಡಿಸಿ ಬೇದ್ಲ.
ಹ್ಮ್ ಅದ ಅದಕ್ಕೆ ಬಂದಾಗ ಪಾಕಿನಟ್ ಕೇಳು, ಬಂದಾಗ ಸುಳ್ಳ
ಏ ಬರ್ರಿ ತಾಗ ಒದ್ಗಿದ್ದಿತ್ತ.
ಏನಿ ಬಿಡ.
ಏನ್ ನಡ್ಸಿರಿ?
ಏ ಏನಿಲ್ಲಳ, ಅನ್ನಗಳ ಎಮ್ಮಿ ಒಯ್ಯಾಕ ಕುಂತಿರ ಮತ್ತೆ ಕೊಡೋನು ಹತ್ತಿರ ನಾಚಿದ್ವಲ್ಲ ಮೊದ್ಲ ಮೇವಿನ ಸಂಬಂಧಾಗಿ. ಅದಿರ್ಲಿ ಬಿಡು.
ಹಾ ಹಾ ಹಾ
ಅಪ್ಪಾಗ ಆರಾಮಾಗೈತಿಲ್ಲ ನೀವು ಅಪ್ಪಾಗ?
ಹಾ ರೀ, ಈಗ ಆರಾಮಾಗೈತಿ. ಆರಾಮ ಅದಾರ ಅವ್ರು, ಏನ್ ಚಿಂತೆ ಮಾಡಂಗಿಲ್ರಿ.
ಆರಾಮ್ ಏನಿಲ್ಲಲ್ಲ, ಒಟ್ಟು ಬರೋಬ್ಬರಿ ದವಾಖಾನಿಗೆಲ್ಲ ಬರೋಬ್ಬರಿ ಆತ್ಲ ವ್ಯವಸ್ಥೆ?
ಹ್ಮ್ ಎಲ್ಲಾ ಬರಬ್ಬರಿ ಆಗೈತಿ, ಅವ್ರ ಆರಾಮ ಅದಾರ.
ಹ್ಮ್ ಆಯ್ತಾಯ್ತು. ಅಣ್ಣಗಳ ಚಿದು ಅಣ್ಣ ಬಂದಿದ್ದ ಅದ, ಮತ್ತೆ ಎಮ್ಮಿ ಬೇಕನ್ನಾಕೈತಿರತ್ತ.
ಹಾ
ಇವ್ರ ಅಣ್ಣಗಳ ಎಮ್ಮಿ ಒಯ್ಯಾಕ ಬಂದಾರು, ಮತ್ತೆ ಅದನ್ನ
ರೇಟಿಗೆ ಒಂದಿರ ಅಷ್ಟ ಕೊಡ್ರಿ, ಇಲ್ಲ ಅಂದ್ರ ನಮ್ಗೆ ನಾವು ಬ್ಯಾಸರಾಗಿಲ್ಲ ಇರ್ಲ ಮನ್ಯಾಗನ.
ಅದಕ್ಕ ರೇಟ್ ಕೇಳಾಕತ್ರು, ನೀ ಬರಾಕತಿ ಅಂತೇಳಿ ತಡ್ಕೊಂಡ್ ನಿಂತಾನ ಅವ್ರನ್ನ.
ಹ್ಮ್ ಕೇಳ್ರಿ, ಏನ್ ರೇಟ್ ಗಟಸ್ತೀರಿ ಗಟಸ್ರಿ.
ಎಷ್ಟ್ ಹೇಳೋನು? ಐವತ್ತು ಹೇಳೋನು, ಐವತ್ತ.
ಹಾ ಹೇಳ್ರಲ್ಲ, ಒಂದ್ ಹತ್ತು ಸಾವಿರ ಜಾಸ್ತಿ ಹೇಳ್ತಂತ ಹೇಳ್ರಿ, ಅಲ್ಲಿಗೆ ಬಂದ್ ಕುಂಡಿರ್ತಾರ ಅವ್ರ ಮತ್ತೆ.
ಹ್ಮ್ ಆಯ್ತು, ಅಟ್ಟ ಸಾಕು, ಆದ್ರೂ ಸಾಕಪ್ಪ ನಮಗ.
ಹಾ
ಏ ಅಣ್ಣ ಹೇಳಿ ಏನ?
ನಾ ಮಾತಾಡಿದ್ದಟ್ ಹೇಳ.
ನಾನ್ ನಿನಗ್ ಹೇಳಿನಿಲ್ಲ.
ಹಾಂ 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 ಐವತ್ತು ಹೇಳುದತ್ತ ಅವ ನಮ್ಮ
ಇವ್ರೇನ್ರಿ ಗುಸು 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 ಚಾಲೂನ ಮಾಡ್ಯಾರಲ್ಲ.
ಹಾಂ
ಕೈಗೆ ನಲ್ವತ್ತು ಹಚ್ಚವ. ಅವ್ ನಲ್ವತ್ತರ ಮ್ಯಾಲ ಏನು ಬರ್ತೈತ್ಲೆ ಎಲ್ಲ ಅವ ತಗೋ ಅವ.
ನೋಡೋಣ ಗಪ್ಲ ಕೇಳೋಣ.
ಹಿಂಗೈತೆ ನೀ ಭಾಳ ಮತ್ತೆ ಇದನ್ನ ಮಾಡಬೇಡ, ಗಪ್ಕೊಂಡ ಈಗ ಮಾತಾಡಿದನ್ನ ಅಟ್.
ಅರವತ್ ಸಾವಿರ ರೂಪಾಯಿ ಆದ್ರ ಮತ್ತ್ ಹತ್ತು ಸಾವಿರ ಅವನ್ಗ ಗುಳುಮ.
ಏ ನಾವು ಒಟ್ಟ ನಲ್ವತ್ತು ಸಾವಿರ ಅಟ್ಟ ನಮ್ಗೆ ಮ್ಯಾಲ ಏನು ಬರ್ತೈತ್ಲೆ ಎಲ್ಲ ಅವಂಗೆ ಹಿಂಗೈತಿ. ನೀ ಗಪ್ಪ ನೀ ಒಟ್ಟು ದಾಟಿಸ್ಬಿಡು ನೀ ಎಮ್ಮೆ ಅದನ್ನ. ಮತ್ತು ಮೊದ್ಲು ಚಂದಂಗೆ ಹಿಂದೆ ಹೋಗ್ತದ ಉದ್ಯಾತೈತಿ ಯಾಕೋ ಭಾಳ.
ಆತ್ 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 ಮಾತಾಡ್ರಿ.
ನಾನು ಐತಳ ಬರೋಬರಿ, ನಾನು ಹೇಳ್ತಿ ಒಪ್ಪಿಗೆ ಐತಳ, ಒಪ್ಪಿಗೆ ಐತಳ.
ಹೇಳಿದಿಲ್ಲ? ಹ್ಮ್
ಹ್ಞೂ
ಹಾಂ ಹೇಳಪ್ಪ.
ನೋಡಪ್ಪ, ನಾ ಏನ ನಿಮ್ ಕಡೆ ದಲಾಲಿ ತಗೋದಿಲ್ಲ.
ಹಾಂ
ಯಾಕಂದ್ರ ಈಗೊಂದ್ ಎಮ್ಮೆ ಪಾಪ ನಿಮ್ಮದ ಲುಕ್ಸಾನ್ ಮಾಡೈತಿ, ಹೊಳ್ಳಿ ಲುಕ್ಸಾನ್ ಆಗೋ ಸರಿ ಅನ್ಸೋಲ್ಲ.
ಹಾಂ
ಈಗ ನಾನು ಅದನ್ನ ನಿನ್ನ ಹೆಂಡತಿಗೆ ಹೇಳತ್ ಹೇಳಿ, ದಲಾಲಿಗೆ ಏನ್ ದಲಾಲಿ ಇಟ್ಟಿಲ್ಲ ಅಂತ ಹೇಳತ್ತ.
ಹ್ಞೂ ಏನು ನೋಡು ಮತ್ತೆ ಏನ ಏನು ಹೇಳವ್ರ?
ಈಗ ಅವ್ರ ಫಿಕ್ಸ ಹೇಳಪ್ಪ, ಹೇಳ. ಮತ್ ನಾ ಹೇಳ್ದಂಗ ಆಕೈತಿ.
ಏನ ಫೈನಲ್ ಒಟ್ಟ ಬೀಡಾಡೋಂಗಿಲ್ಲ.
ಹ್ಮ್
ಐವತ್ತು ಸಾವಿರ ರೂಪಾಯಿ ನೋಡಿ ಫೈನಲ್ ಅಣ್ಣ.
ಐವತ್ತು ಸಾವಿರ
ಅವ್ವಾ, ಐವತ್ತು ಸಾವಿರ
ಯವ್ವ ಸಮಾಧಾನ ಸಮಾಧಾನ ಸಮಾಧಾನ. ಉಸುರ ಅತ್ತ ಮ್ಯಾಗ ಹೋದ ತೆಳಗ್ ಇಳಿಸ್ತದನ.
ಹಂಗ್ಯಾಕೆ ಏನಾಕ ಐವತ್ತು ಸಾವಿರ ಅನ್ನೋಕೆ ಜೀವ ಆದಂಗೆ ಮಾಡ
ಹೋ ಹೋ ಯವ್ವಾ ಚಟ್ಲಿ
ಐವತ್ತು
ಐವತ್ತು
ನಮ್ಮವ್ವ
ಸಾವಿರ ಅಂತ ಎಮ್ಮಿಗೆ.
ಐವತ್ತು ಸಾವಿರ ಎಮ್ಮಿಗೆ.
ಹ್ಮ್
ತೂಕಲೆ ಮಾರಿ ಮಾರ್ತೈತಿ ಅದ ತೂಕಲೆ.
ಇನ್ನ ಹೆಚ್ಚ ಬರ್ತಾವ್ರ ಅಕ್ಕ.
ಗೂಕ್ಲೆ ರೀ, ಇವ್ರ ಎಮ್ಮಿ ಮಾರ್ಲಿ ಅಂತಂದ ಸುಮ್ನ ಮ್ಯಾಗ
ಇವು ಹೆಂಗ್ ಎಮ್ಮಿ ಮೀಸಿದಾವಿಲ್ಲ ನೋಡ್ ಮತ್ತೆ.
ಹಾಂ ಅದಕ್ಕೆ ಗುಸು ಗುಸು
ಏರಸ್ತಾರು, ಗಪ್ಪಿರ್ನಿ ಕೇಳುನಂತ ನಾವು.
ಏಪ ನಮ್ಮ ಟೈಮ್ ಇಲ್ಲ, ಬಡ ಬಡ ಮುಗಿಸ್ಬಿಡ ಸುಳ.
ನಡ್ಸ್ಯಾರ ಅವ್ರು.
ನಾವು ಎಮ್ಮೆ ಅಂಡಿ ಎಳಗೈತಿ, ಎಮ್ಮೆ ಅಂಡಿ ಎಳಗೈತಿ ನಾವು.
ಏ ಯಪ್ಪ, ನಮಗೂ ಟೈಮ್ ಇಲ್ಲ. ಈ ಎಮ್ಮಿ ಗಿಟ್ಲಿಲ್ಲ ಅಂದ್ರೆ ಇನ್ನೊಂದ್ ಎಮ್ಮಿ ತಗೋಕ್ ಹೋಗ್ಬೇಕಾ, ನಮಗೂ ಟೈಮ್ ಇಲ್ಲ.
ಹಾಂ ಹಾಂ
ನಡ್ರಿ ಹಂಗಾರ ಹೋರಿ ನೀವು. ನಾವ್ ಮಾತು
ರೀ ಎಷ್ಟ್ ಹೇಳುನ?
ಏನು ನೋಡ್ಲ. ಹಾಂ ಮೊನ್ನೆ ಎಮ್ಮಿಗೆ ಅಷ್ಟು ರೇಟ್ ಹೆಚ್ಚಾದಂಗೆ ಕಾಣ್ತೈತಿ.
ಹ್ಮ್
ಈ ಸರಿ ಅಷ್ಟು ಕಡಿಮೆ ಹೇಳುನು, ಒಂದು ಹನ್ನೆರಡು ಹೇಳ್ತೇನೆ ನೋಡು.
ಹನ್ನೆರಡ ನೀನ ಹೇಳ, ಹನ್ನೆರಡು ನೀನ ಹೇಳ, ನೀನ ಹೇಳ ಹನ್ನೆರಡು.
ಹಾಂ ಹೇಳಿ ನೋಡಪ್ಪ.
ಹೇಳ್ರಿ ಏನಾರ.
ಅಲ್ಲ ನೀ ಐವತ್ತು ಅನ್ನೋದು ಬ್ಯಾಡ, ಭಾಳ ಆಕೈತದ.
ಹ್ಮ್ ಹ್ಮ್
ಏನು ಒಂದು ಹನ್ನೆರಡು ಕೊಡ್ತು ನೋಡ.
ಹಾ
ಆ ಹನ್ನೆರಡ್ ಸಾವಿರಕ್ ನೀವೇನ್ ಎಮ್ಮಿ ತಗೊಳಕ್ ಬಂದಿರಿ ಏನ್ ಅಲ್ಮಾರಿ ತಗೊಂಡ್ ಹೋಗಕ್ ಬಂದಿರಿ? ಹಾ
ಏ ಹಂಗ್ಯಾಕೆ ಯವ್ವ, ಎಮ್ಮಿನ ತಗೊಂಡ್ ಹೋಗಾಕ್ ಬಂದೇವೆ.
ಹಾ
ಎಮ್ಮಿ ರೇಟ್ ಏನೈತೆ ಅಂತ ಕರೆ ಕೇಳೇನಿಲ್ಲ ಅಡ್ಡ.
ಕೇಳವಲ್ಲ, ಹನ್ನೆರಡು ಹದಿಮೂರು ಹದ್ನಾಲ್ಕು ಹದಿನೈದು ಐತಿ
ಯವ್ವ ಆತ್ ಯವ್ವ, ಇಡೀ ಊರ ಸುತ್ಕೊಂಬ ನೀ ಹೋಗು.
ಏನು ಅಯ್ಯವ್ವ ರಗಡ ರಗಡ್ ಸಿಗ್ತಾವ.
ಚೆನ್ನಾಗಂತಿ ಏನ್ ಎಮ್ಮಿ ತೊಗೊಳಕೆಲ್ಲ ಬಿಡಕ್ಕೆಲ್ಲ ಬಂದಾಳ ಇಲ್ಲಿ.
ಅದ ಅಂತ ನಾನು.
ಏನಪ್ಪ ಇದೇನು ಏನ್ ನಮಗ್ ಕಿಮ್ಮತ್ತಿಲ್ಲ, ಏನ್ ಎಮ್ಮಿ ಕಿಮ್ಮತ್ತಿಲ್ಲ?
ಅಲ್ರಿ
ಅಟ್ಟಲಾದ ಹಿಂಡುದ ಅಟ್ಟ ಹಿಂಡಾತೈತಿ ಅತ್ತ.
ಏ ಅದ್ ಹಿಂಡೋದ್ ಎಟ್ಟಾರೆ ಹಿಂಡ್ಲಿ, ಈಕಿಗೂ ಬುದ್ಧಿ ಇಲ್ಲ ದೌಳಕಿಗೆ ಅಂದ್ರೆ ನಿನಗೂ ಇಲ್ಲ.
ಹ್ಮ್
ಹೌದು ಮತ್ತ ಅಟ್ಟದಾವ ಈಗ ರೇಟಾ.
ಅಲ್ಲೋಪ, ಹದಿನೈದ್ ಸಾವಿರ ರೂಪಾಯಿ ಒಂದ್ ಆಡ್ ಸಿಗಂಗಿಲ್ಲ ಅಂತಂದ್ರ ನೀ ಹನ್ನೆರಡ್ ಸಾವಿರಕ್ಕೆ ಒಂದ್ ಎಮ್ಮಿ ಕೇಳ್ತಿ ಅಂದ್ರೆ ತಲಿ ಎಲ್ಲಿದ್ದಿಂದ?
ಏ
ಯವ್ವ, ನಮ್ ಊರ್ ಜಾತ್ರ್ಯಾಗ ಬಾ, ಕೊಡಸ್ತೇನ್ ನಿನಗ.
ಎಟ್ ಬೇಕು ನಿನಗೆ ಅಂತ ಎಮ್ಮೆ?
ಆತ್ ಹೋಗ್ ನಿಮ್ ಜಾತ್ರೆಗ ತಗೊಂಡ್ ಹೋಗ.
ಗಪ್ಪಿರೋಪ, ನಮ್ ಊರ್ ಜಾತ್ರ್ಯಾಗ ಬಂದಿರ್ತಾವ, ಅದಕ್ಕ ಹೇಳಿದ್ ನಾನು.
ಅವಲ್ಲ ಎಮ್ಮೆ ಅಂತ ಗೊಂಬೆ.
ಏ, ಎಮ್ಮಿ ಅಂತ ಗೊಮ್ಮೆ ಅಂತ ಜೀವತನ ಬಂದಿರ್ತಾವ, ಗಪ್ಪಿರ.
ಹೋಗ ಅಲ್ಲೇ ಹೋಗ ಅಲ್ಲೇ ತಗೊಳೋದು.
ಅಲ್ಲೇ ತಗೋತೇವ ಬಿಡ, ಏನ್ ಊರಿಗೆ ನಿಮ್ದ ಒಂದ್ ಎಮ್ಮಿ ಇದ್ದಾರಂಗ ಮಾತಾಡತ್ತಿಯಲ್ಲ.
ಓ ಅಣ್ಣ, ಈಕಿ ತಗೊಳಕೆಲ್ಲ ಬಿಡಕ್ಕೆಲ್ಲ ಸುಮ್ನ ಬಾಯ್ ಬಡ್ಕೋತಾಳು ನಡ್.
ಏ ಆಕಿ ಮೋಸ್ಟ್ಲಿ ಎಮ್ಮಿ ನೋಡಕ್ಕಿಲ್ಲ, ಎಮ್ಮೆ ಅಂತೇಳಿ ತಿಳ್ಕೊಂಡ ಯಾವ್ದಾರ ಸಂಖ್ಯಾ ಕ್ವಾಣ ನೋಡಿರ್ಬೇಕಾಕಿ.
ಏ ಕೋಣ ಯಾಕೆ ನೋಡುನು, ಎಮ್ಮಿನ ನೋಡೇವು.
ಅಲ್ಲೋಪ, ನಿಂಗ್ ತಿಳಿತಿದ್ದಲ್ ರೇಟ್ ರೇಟ್ ಕೇಳುದ್ರ ಕೇಳತ್ತಿದ್ ಎಮ್ಮಿಗೆ ಏನ್ ಐತಿಲ್ಲ ಅದಕ್ಕ?
ಹೌದು ಮತ್ತ ನೋಡಲ್ದೆ ಯಾಪತಿ ಹೊಲಸು ಹಿಡ್ಸ್ಯಾನ ಎಮ್ಮಿ.
ಒಂದ್ ಬಕೆಟ್ ಸಗಣಿ ಇಟ್ಟಾರ ಅತ್ರ ಮ್ಯಾಗ, ಮತ್ ಮಾತಾಡ್ತಾಳು ಊರ್
ಹಾ ಹಾ
ಏಪ ಅದನ್ನೆಲ್ಲ
ಉತ್ತಾಕ್ಲಿಲ್ಲ ಅದನ್.
ಒಂದ್ ಇದನ್ ಮಾಡಕ್ ಬಂದಿಲ್ಲ
ಉಸಾವರಿ ಬಿಡು.
ಮತ್ ಐವತ್ ಸಾವಿರ ರೂಪಾಯಿ ಹೇಳ್ತಾಳೆ ಈ ಎಮ್ಮಿಗೆ.
ಅವಕ್ಕ.
ಏ ಬಿಡ್ರ, ನೀವು ಸುಳ್ಳು ಒದ್ದಾಡ್ಕೊಂಡ್ ಬೇಡ್ರ. ಏಪ ನಮ್ಗೆ ಉಸಾಬ್ರಿ ಎಲ್ಲ ಕೇಳಕ್ ಆಗುದಿಲ್ಲ. ವೈಟ್ ಅವರು ಇಲ್ವ ಕೇಳಿಬಿಡು. ಆ ಸುಳ್ಳ ನಮ್ಗೆ ತಗದೈತೆ ಅದು ಸುಳ್ಳು ಹೊಕ್ಕು ನಾವು.
ಹ್ಮ್
ಮುತ್ತು ಇವ್ರಿಗೆ ಎಮ್ಮಿನ ಕೊಡದ್ ಬೇಡ, ಕೊಟ್ಟಿಂದು ಕಿರಿಕಿರಿ ಮಾಡವ್ರ ಇವ್ರ. ಯಾಕೋ ಗಂಡ ಐತಿ ಜಗಳ ಗಂಟೆ ಇದ್ದಂಗ ಅಂತಾರ.
ಆಯ್ತಾಯ್ತು ಅಣ್ಣ, ನೀ ಹೋಗು.
ಹಾ ಏ ಗಪ್ಪ ಇಲ್ಲಿ.
ಮತ್ತ ಸುಮ್ಮಿರಿ ನೀವು, ನಿಮ್ಗೆ ಗೊತ್ತಾಗಂಗಿಲ್ಲ. ಅಕ್ಕಿ ತೊಳಕೆಲ್ಲ ಬರೀ ಬಬ್ಬಟ್ ಮಾಡ್ಕೊಂತ ಬಂದ. ಅಣ್ಣ ನೀ ಮತ್ತ ಬೇರೆ ಯಾರನ್ನಾದ್ರು ಕರ್ಕೊಂಬಾ ರೀ, ಸ್ವಲ್ಪ ಬರ್ರಿ ನೀವು.
ಅಲ್ಲೋ
ಯವ್ವ ಊರಿಗೆಲ್ಲ ನಿಂದ ಒಂದ ಎಮ್ಮಿ ಇಲ್ಲಿ ತಗೋ ಇಟ್ಕೊಂಡ್ ಕುಂದ್ರ, ನಾ ಏನ್ ಬ್ಯಾರೆ ಎಮ್ಮಿ
ಏ ನನ್ ಕಡೆ
ಆತ ಆತ್ ಹೋಗ್ ನಿನ್ ಗಟ್ಟಿದ್ರ ಮತ್ತ ಅಲ್ಲಿಂದ ಹೋಗ್ಬೇಕು, ಇಲ್ಲೇ ಯಾಕ್ ಬಂದಿ ನೀನ?
ತಗೋತಂತೆ. ಮತ್ತ ಅಲ್ಲೇ ತಗೋಕ ಏನ್ ನೀವ್ ಕೊಡ ಕೊಡಾಕಂತ ಇಟ್ಟಿರಿಲ್ಲ ಅಂದ್ರೆ ಏನ್ ತಗೊಂಡ
ಅಲ್ವಾ, ನೀ ಕೇಳು ರೇಟರ ಏನ್ ರೇಟ್ ಕೇಳಾಕತ್ತಿದಿ ನೀನ?
ಅಲ್ಲ ಇವ್ರ
ಹೇಗ್ ಮಾಡ್ತೀರ? ಹನ್ನೆರಡ್ ಸಾವಿರ ಕೇಳಲ್ಲ.
ಒಂದ್ ಲೀಟರ್ ಹಾಲಿಗಾರ ಎಷ್ಟ್ ಐತಿ ನಿನಗ್ ಗೊತ್ತೈತೇನ?
ಎಷ್ಟ್ ಐತಿ?
ಏ
ಮೂವತ್ತೆರಡ್ ರೂಪಾಯಿ ಐತಿ.
ಹಾಲಿನ ರೇಟ್ ಎಷ್ಟೈತಿ ಅನ್ನೋದು ಗೊತ್ತೈತೆ ನಿನಗ?
ಯವ್ವ ಮೂವತ್ತೆರಡ್ ರೂಪಾಯಿ ಐತಿ.
ಯವ್ವ ಹಾಕೊಂಡ್ ಅರ್ಧ ಲೀಟರ್ ಹೇಳತ್ತಿಲ್ಲ ನಾನು, ಒಂದ್ ಲೀಟರ್ಗೆ ಅರವತ್ ರೂಪಾಯಿ ಐತಿ. ಎಲ್ಲೈತಿ ನಿನ್ ತಲಿ? ಆ
ಯವ್ವ ನೋಡ, ಅರವತ್ತೇ ಇರ್ಲಿ ಮೂವತ್ತೆರಡ್ ಇರ್ಲಿ, ನಾವ್ ಕೊಡಾರ ಅಷ್ಟ ಅದೇವಿ, ಕೊಡ್ತೀವೋ ಇಲ್ಲೋ ಅಷ್ಟ ಹೇಳ.
ಅಲ್ಲ, ಹೆಂಗ್ ತಿಳಿತೈತಿ ಅಕ್ಕ ನಿನಗ? ಹನ್ನೆರಡ್ ಸಾವಿರ ರೂಪಾಯಿ ಕೊಟ್ಟು ಕರ್ ತಗೋತಿ, ಅರವತ್ ರೂಪಾಯಿ ಲೀಟರ್ ಹಾಲ್ ಐತಿ, ಹೆಂಗ್ ವಿಚಾರ ಮಾಡ್ತಿ ನೀನ?
ಏನು ಹೇಳ್ಬೇಡ್ವಾ.
ತಂಗಿ ಅವ್ರ ಮೂವತ್ ಎರಡ್ ಮೂವತ್ ಎರಡ್ ರೂಪಾಯಿ ಲೀಟರ್ ಹಾಲ್ ಇದ್ದಾಗ ತಿಂದವ್ರ ಹೊಳ್ಳಿ ಹಾಲ ತಿಂದಿಲ್ಲ ಅವ್ರು.
ಹಂಗ ಇರ್ಬೋದಣ್ಣ, ಈಕಿ ಮಾತಾಡೋದ್ ನೋಡ್ರಿ ಹಂಗ ಅನ್ಸತದ ನನಗ.
ಏ ಯಪ್ಪ ನೀನ ಕೊಡ್ಸಿಯಲ್ಲೋ ಮನ್ ಮನೆ ನಲವತ್ ಸಾವಿರ ರೂಪಾಯಿ ಕೊಟ್ಟು ಎಮ್ಮಿನ ಒಂದ್ ಲೀಟ್ರ್ ಹಿಂಡ್ವಾಲ್ತ ಮನ್ಯಾಗ.
ಏ ಬಿಡಪ್ಪ. ಈಗ ನೀವು ಏನಪ್ಪ, ಇವ್ ಏನು ಹಿಂತಿನ ಮುಂದೆ ಇಟ್ಕೊಂಡು ನೀವು ಗಪ್ಪ ನಿಂದ್ರಾತನಲ್ಲ, ಇವೇನು ಹಿಂತಿ ಮಾತು ಕೇಳುವಂಕ ಅಂತ ನೀವು?
ಯಾವ ಬಾಯಿಂದ ಮಾತಾಡ್ತಿ? ಏ ಮಾತಾಡ್ರಿ
ಮತ್ತ ಆಕಿದ
ಏ
ಮಾತಾಡ್ರಿ.
ನಡಿತೈತೆ ಇಲ್ಲಿ ಒದ್ರದ್ ನೋಡ್ರ ಬಾಯಿದ ನಡಿಯುವಂಗ ಕಾತೈತೆ.
ಹಾ ಮತ್ ಹಿಂಗಾರ ಇವೇನು ಇವ ಇವ ಹೆಂಡತಿ ಮಾತು ಕೇಳೋದಿಲ್ಲ ನೀವು?
ಅಲ್ಲ ಅಲ್ಲ ಈಗ ಯಾಕೆ ಮಾತಾಡ್ರು ನಾ ಮಾತಾಡ್ರು ಎಮ್ಮಿ ನಮ್ಮ ಮನೆಗೆ ಒಯ್ಯವ್ರಲ್ಲ
ಹಂಗೈತದ.
ಹಾ
ನಾವ. ಆ
ಯಾವಾರ ನೀ ಮಾಡೋಪ್ಪ, ನೀ ಮಾಡ್ರೆ ಯಾವಾರ ಮುಗಿತೈತಿ ಅದ.
ಹಂಗೆ ಹಂಗ ಆಕೈತದ. ಮತ್ ನಿನ್ ಬದ್ಲಿ ನಿನ್ ಹೆಂಡತಿ ಮಾತಾಡತ್ತಲ್ಲ.
ಓ
ಅದ
ಆ
ಮಾತಾಡೋಣ
ಅಣ್ಣ, ಇರ್ಲಿ ಇರ್ಲಿ,
ಆ ನೀನು ಹೆಂಡತಿ
ಮಾತಾಡತ್ತಾಳ.
ಇದು ಬಿಡ್ರಿ, ಇಲ್ಲಿ ಹೇಳ್ರಿ ಅಣ್ಣ, ಇದ ಬಿಡ್ರಿ
ಮಾತ ಕೇಳವ ಅದೇನ?
ಆ
ಅಣ್ಣ.
ಆ
ಏ ಸುಮ್ಮರ ಮರ, ಇಬ್ರು ಕಚ್ಚಲ್ ಹಿಡಿಯವ್ರದಿರಿ ನಿಮ್ಮ. ಯಾರ್ಯಾರ ಒಬ್ರು ಮಾತಾಡ್ರಿ ಈಗ.
ಈಗ ಅಣ್ಣ ಅವ್ರಿಗೆ ಏನ್ ಬೇಕೋ ಬೇಡ ಅಷ್ಟ್ ಕೇಳ.
ಕೇಳ್ತಾನ ಸುಮ್ಮಿರುವಾನಿ, ನಿಮ್ಗೇನ್ ಏನ್ ಬೇಕೋ ಬ್ಯಾಡವಾ?
ಬೇಕಲ್ಲ.
ಏ ಯಪ್ಪ ಬೇಕ
ಬೇಕಾರ ಇಟ್ಯಾಕ ಮಾತಾಡತ್ತೀರಿ?
ಮತ್ ಗಪ್ ಇರತ್ ಹೇಳಕಿಗೆ.
ಅಯ್ಯಣ್ಣ ಗಪ್ ಹೆಂಗ್ ಕೊಡಕತ್ವಾ ಮಾಲಕ್ತದನ ಅದಕ್ಕ.
ಯವ್ವ ನೀ ಮಾಲಕ್ತಿದ್ರ ತಗೋ ಆಕಿ ನಾ ಅದನಿವ.
ಆತ್ ಮತ್ ರೇಟ್ ಗಟ್ಟಸ್ನಿ ಹನ್ನೆರಡ್ ಸಾವಿರ ಕೊಡ್ರಿ, ಹತ್ತ್ ಸಾವಿರ ತಗೋತಾನ ಅಂತ ಅಂದ್ರ ಎಲ್ಲಿ ಏನದ?
ಪ್ರಿಯ ಈಕಿ ಜೋಡಿ ತಲಿ ಹೊಡ್ಕೋಕ್ ಹೋಗಲ್ಲ, ನನ್ ತಲಿ ನುಸತತ್ತ ಏನ?
ಹಾ ಅದ ಏಪ ಹೆಂಗ ಒಟ್ಟ ನೀವು ಒಟ್ ಒಂದ್ ಚಲೋ ರೇಟ್ ಮಾಡಿ ಇದ್ ಮಾಡ್ಲಾ.
ಮುಗಿಸಿ ಬಿಡಪ್ಪ.
ಚಲೋ ರೇಟ್ ಮಾಡಾಕ ಏನು ಇಲ್ಲ, ನಲ್ವತ್ತೈದ್ ಸಾವಿರ ಹಿಡ್ದು ಎಮ್ಮಿ ಒಯ್.
ಏ
ಹ್ಮ್
ನಲ್ವತ್ತೈದು ಸಾವಿರ ಇದೀಗ ಹನ್ನೆರಡು ಹೇಳಿನಿ.
ಹ್ಮ್
ಈಗ ಸುಮ್ಮ ನಿನ್ ನಲ್ವತ್ತೈದು ಬೇಡ, ನಂದು ಹನ್ನೆರಡು ಬೇಡ, ಇಪ್ಪತ್ತಕ್ಕೆ ಮುಗಿಸ್ಬಿಡ.
ಆ
ಏಪ್ಪ, ನೀವೊಂದ್ ಕೆಲಸ ಮಾಡು, ನೀ ಅವ್ರನ್ನ ಮರಿಗೆರೆ ಕರ್ಕೊಂಡ್ ಹೋಗು, ಮಾತಾಡ್ಕೊಂಡ್ ಮುಗಿಸ್ಕೊಂಡ್ ಬರೋಗ. ಒಂದ್ ಒಟ್ಟ ಒಂದ್ ನಿಮಿಷ ಆಗ್ಬೇಕ, ನಿಮ್ಗೆ ಹಿಂದೂ ಎಳೆ ಆಗೈತಿ ನೋಡು, ಹೋಗಕ್ ಕೇಳ ಅವ್ನು.
ಪಟ್ನ ಹೋಗಪ್ಪ, ನಾ ಹಾಲಾಕ್ ಬರ್ಬೇಕು ಹೋಗಿ.
ಸ್ವಲ್ಪ ಗನಸುರಂಗ ವ್ಯವಹಾರ ಮಾಡತ್ತೇಳ ಅವ್ನು.
ನೀನ ನಿನ್ ಹೆಂಡತಿ ಜೋಡಿ ಅಲ್ಲಿ ಗುದ್ದಾಡ್ರ ಕೆಲ್ಸ ಆಗೋಲ್ಲ, ಕೆಂದ ತಗೊಂಡಕ್ಕೆಲ್ಲ ಬಿಟ್ಟಕ್ಕೆಲ್ಲ.
ಇಲ್ಲ ಮತ್ ಏನ್ ಅವ್ ಅವ್ರಿಬ್ರು ಗುಸು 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 ಮಾತಾಡಿ ಏನ್ ಸಿಕ್ಕಂಗ ರೇಟ್ ಹೇಳತ್ತಾರ. ನೀನು ಅವ್ರು ಹೇಳ್ದಂಗ ಹ್ಞೂ ಅಂತೆ.
ಏ ಅಟ್ರದ ಐತು ಎಮ್ಮೆ ಅದ,
ಅಲ್ಲ ಆಟ ನೋಡಿ ಕಡಿಮೆ ರೇಟ್ನ್ಯಾಗ ಕೊಡ್ಸುದ್ ಬಿಟ್ಟ. ಆ ಮೊನ್ನೆ ಕೊಡಿಸಿದಿ ಹಂಗ ಮಾಡಿದಿ, ಈಗೂ ಹಂಗ ಈ ಎಮ್ಮ್ಯಾಗೂ ಹಂಗ ಮಾಡಾಕ್ ನಿಂತಿ.
ಕಡಿಮೆ ರೇಟ್ನ್ಯಾಗ ಕೊಡ್ಸಕ್. ಏ ಅದನ್ನ ಹೊಳ್ಳಿ ಅದನ್ನ ಐದು ಸಾವಿರ ಏನ ತುಟ್ಟಿಲೆ ಮಾರಸ್ತಾನ ಅದ. ಆ ಎಮ್ಮಿ ಚಿಂತೆ ಬೇಡ, ಆ ಎಮ್ಮಿದ್ ಇವ್ರ ಮುಂದೆ ಮಾತಾಡ್ರಿ ಇವ್ರಿಗೆ ಸಿಟ್ಟು ಬರ್ತೈತೆ.
ಹಾ ಹಾ ಹಾ.
ಈಗ ನಿನಗೆ ಏನ್ ಬೇಕಾಯ್ತಲೋ ಇದು ಮನಿಮಾರಿಗೆ.
ಹಾ. ಎಮ್ ಬೇಕಾಯ್ತು ನನಗೆ.
ಹಾ, ಊರಂದ್ ಊರಾಗ ಇರ್ತೈತೆ
ಎಮ್ಮಿದ ಭಾಳ ಇಂಪಾರ್ಟೆಂಟ್ ಐತಿ. ಮೊದ್ಲು ನನ್ನ ಹೆಂಡತಿಗೆ ಒಟ್ಟ ಹಾಲಿಲ್ದಂಗೆ ಆಗೈತಿ ಈಗ. ಈಗ ಈ ಎಮ್ಮೆ ಅಂತೂ ಬಿಡುದಿಲ್ಲ ನಾವು ಯಾವ್ರನ್ನ ಏನ ಒಟ್ಟು ನೋಡಿ ಅಟ್ಟ ಕಡಿಮೆ ರೇಟಿಗೆ ಕೊಡ್ಸು ನಮಗೆ.
ನೋಡು. ನಲ್ವತ್ತೈದರ ಒಳಗ ಒಂದ್ ರೂಪಾಯಿ ಕಡಿಮೆ ಆಗೋಲ್ಲ.
ಹಾಂ ಹಾಂ ಈ ನೀನು ನಲ್ವತ್ತು ನೀ ನೀನು ನಲ್ವತ್ತೈದು ಅಂದ್ರೆ ಭಾಳ ಆಕೈತಿ ಏನ, ನಲ್ವತ್ತು ಕರ ಮಾಡಿಸೋದು.
ನೀ ಒಯ್, ನಿನಗ್ ಬ್ಯಾಡ ಅಂದ್ರ ಅದನ್ನ ಎಮ್ಮೆ ಐವತ್ತಕ್ ಮಾರಸ್ತಾನ ಬಾ. ಒಟ್ಟ ಅದೇನೂ ಆಗೋದಿಲ್ಲ, ನಿನ್ನ ರೊಕ್ಕ ಎಲ್ಲಿ ಹೋಗುದಿಲ್ಲ.
ಹಾಂ, ಏನು ನೋಡಟ ಏನು ಆಕೈತನ.
ಅವ ಅರವತ್ತು ಹೇಳ್ಕೊ ಕೂತಿದ್ದವ ಒಂದ್ ತಾಸ್ ಮೊದಲು ಬಂದ್ ಅವನ್ ಜೋಡಿ ಏನ್ ಮಾತಾಡಿನ್ಯ ಅಲ್ಲಿಗೆ ತಂದ್ ಹಚ್ಚಿದನ.
ಹಾಂ ಹಾಂ
ಈಗ ನೀನ್ ನಿನ್ಗ ಎಮ್ಮಿ ಹಾಲ ಮುಖ್ಯ ಐತೋ ಏನ್ ರೊಕ್ಕ ಮುಖ್ಯ ಐತೋ?
ಏ ಹಾಲು ಬಾ, ಈಗ ನಮ್ಮ ಬಾ ಅಂದ್ರೆ ಭಾಳ ಮುಖ್ಯ ಐತಿ ಈಗ ಹಾಲು.
ಮತ್ ಗಪ್ಪ ನನ್ ಮಾತ್ ಕೇಳ. ನೀ ಪ್ಯಾಟಿಗೆ ಹೋದ್ ಮಾರ್ರ ಹತ್ತು ಸಾವಿರ ಉಳಿತಾವ ಬಾ.
ಗಪ್ ನನ್ನ ಹೆಂಡತಿಗೆ ಒಂದು ಮಾತು ಹೇಳ್ತಾನೆ ನೋಡುನು. ಏ ಅವ ಇದ್ದವ ನಲ್ವತ್ತಕ್ಕೆ ಮುಗುಸತ್ತ ಹೇನ್ಯ, ಅವ ಇದ್ದವ ನಲ್ವತ್ತೈದು ಫೈನಲ್ ಅನ್ನತಾನ, ಹೆಂಗೆ ಮಾಡುನು?
ಹ್ಮ್ ಹ್ಮ್ ನಲ್ವತ್ತೈದು ಅನ್ನತಾನ,
ಹ್ಞೂ, ಇಲ್ಲ ಅಂತಂದ್ರೆ ಎಮ್ ಸಿಗುದಿಲ್ಲ ಹೋಗ್ಬಿಡ್ನು ಅಂತಾನವ.
ನಲ್ವತ್ತು ಸಾವಿರ ಕೊಡ್ತೇವೆ ಅಂತ ಹೇಳ, ನಲ್ವತ್ತು ಸಾವಿರ ಮ್ಯಾಗ ಆಗುಲ್ಲ ಅಂತ.
ಏನ್ಯ ನಲ್ವತ್ತಕ್ಕೆ ಹೇಳ್ರು ಅವ ಒಟ್ಟ ಇಲ್ಲ ಅನ್ನತಾನು, ಒಟ್ಟ ನಲ್ವತ್ತಕ್ಕೆ ಫೈನಲ್ ಮಾಡ್ತಾನತ್ತಾನ, ಹೆಂಗೆ ಮಾಡುನು?
ಹ್ಮ್ ಮತ್ತ ಆದ್ರ ಆವತ್ತಾಗ್ತು.
ತೊಗೊಂಡು ಹೋಗುನು, ಮಾತಾಡ್ಸುನು.
ಹ್ಮ್ ಮಾತಾಡ್.
ಏನ್ ಏನ್ ಏನೇನಾತಪ್ಪ, ಏನೇನು ಗುಸು ಗುಸು ಮಾತಾಡಿ ಬಂದ್ರೆ ಹೋಕಿ ಹೋಕಿ
ಹೇಳಪ್ಪ.
ಏ
ಅರ್ಧ ತಾಸು ಹತ್ತ ಹೋಕಿಲ್ಲ.
ಅವಂಗ ಎಮ್ಮ್ಯಾಗ ಏನೂ ಗೊತ್ತಿಲ್ಲ, ಅದ ಕಂಪ್ಯೂಟರ್ ಬಟನ್ ಒತ್ಕೊತ್ ಕೂತದ್ದೈತಿ.
ಹ್ಮ್ ಒಬ್ಬ ಹಿಂಗದಾನವ.
ಈಗ ಎಮ್ಮಿ ಮೇಸು ಚಟ ಬಂದೈತಿ ಅವಂಗ.
ಹಾಂ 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 ಸುಮ್ಮ ಅಲ್ಲೇ ಎಲ್ಲಾರ ಆನ್ಲೈನ್ದಾಗ ಐತೆ ನೋಡೋ ತಿಳ್ಬೇಕಲ್ಲ ಕಂಪ್ಯೂಟರ್ದಾಗ ಒಂದು.
ಅವ ನಾ ಹೇಳಿದನ ಈಗ ಅವಂಗ.
ಹಾಂ ಹಾಂ
ಈಗ ನಾ ಏನಾಗೈತಿ, ಈಗ ನಾ ಸತ್ತು ದುಡಿಬೇಕತ್ ಮೊನ್ನೆ.
ಹ್ಞೂ ಕೆಲಸ ಆಗ್ಬೇಕು.
ಅವ ಹಿಂಗ್ ನಲ್ವತ್ತೈದ ಹೇಳೈತಿ. ಈಗ ನಲ್ವತ್ತೈದು ಬಂದ್ರ ಕೊಡ್ನು ಎಮ್ಮಿ, ನಿನಗ ನಲ್ವತ್ತು ಹಸ್ತನು, ನಾ ಐದು ತಿನ್ನವ.
ಹ್ಞೂ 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 ಆಯ್ತಾಳ ಆತಾಳ ಮುಗೀತು ನೋಡು, ಮುಗೀತಾಳ.
ಹಾ.
ಅಲ್ಲಲೇ ನೀ ಮಲ್ಲಪ್ಪ ಕಾಕನ್ ಮಗಳಲ್ಲ?
ಹೌದು. ನೀನ ಏ ನೀ ಚಂದ್ರಪ್ಪ ಕಾಕನ್ ಮಗಳಲ್ಲ?
ಹೌದ್ಲೇ, ನಾನಲೇ.
ಅಯ್ಯೋ ಏನ ನೀನ್ ಒಂದೀಟು ಗುರ್ತಾತಂತಿಲ್ಲ ನೀ ನಂಗ.
ನಂಗೂ ಗುರ್ತ ಹತ್ತಾತಿಲ್ಲ, ಒಂದ್ ಇಟು ಗುರ್ತ ಹತ್ತಾತಿಲ್ಲ. ಈಗ ನೋಡೆ ಈಕಿ ಎಲ್ಲೋ ನೋಡೇನ್ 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 ಅನ್ಕೋತ ಈಗ ಬಂದ್ ನಂಗ.
ಅಲ್ಲ ಅವಾಗ ಮೊದಲು ಎಷ್ಟೊಂದ್ ಗುಂಡ್ ಗುಂಡ್ಕೆ ಇತ್ತು, ಈಗ ಯಾಕೆ ಹಿಂಗಾಗಿದೆ?
ಏನ್ ಯವ್ವ ಇದ್ರ ಮದ್ವಿ ಮಾಡ್ಕೊಂಡ್ ಈ ತರ ಆಗ್ಯಾನ.
ಅಯ್ಯೋ ಹೌದಾ?
ಅಲ್ಲಿ ನೀನಾ ನನ್ನಂಗಿದ್ದಕ್ಕೆ ಈಗ ಏನ್ಲೇ ಈ ತರ ದಪ್ಪ ಆಗ್ಯಲ್ ನೀ?
ಅಯ್ಯೋ ನನ್ನ ಗಂಡಗ ನನ್ ಮ್ಯಾಲ ಬಾಳ ಪ್ರೀತಿ, ತಿನ್ನಿಸ್ತಾನ್ಲೆ ಅವ ನನಗ.
ಹ್ಮ್
ಹೊರಗ್ ಹೋದ್ರೆ ಎಬ್ಬಿಸ್ತಾನ, ಬಜ್ಜಿ ತಂದ್ ಕೊಡ್ತಾನ, ಎಗ್ ಪಪ್ ಎಲ್ಲ ತಂದ್ ತಂದ್ ಕೊಡ್ತಾನ್ಲೇ. ನನ್ ಗಂಡನಂತ ಗಂಡನ್ ಪಡ್ಯಾಕ ನಾ ಬಹಳ ಪುಣ್ಯ ಮಾಡಿದ್ದೆ ನೋಡು.
ಹ್ಮ್ ಹೋದ್ಯವ ಇಲ್ಲೂ ಐತ್ ನೋಡಿ ಇದೂನುದ ಒಂದ್ ಏನು ತಂದ್ ತಿನ್ಸಲ್ಲ. ನಮ್ಮ ಅಪ್ಪನ್ ಮನ್ಯಾಗ ಹಿಂಗಿದ್ನಿ, ಇವನ್ ಕಟ್ಕೊಂಡ್ ಈ ನಮನಿ ಆಗಿ ಹೋದ್ನಿ.
ಅಯ್ಯೋ ಬಾಳ ಸ್ವರ್ಗಿವ ನೀನ.
ಇರ್ಲಿ ಬಿಡ್ಲೆ, ನೀನ್ ನೋಡಿದ್ ಬಾಳ್ ಖುಷಿ ಆತ್. ಬಾ ಅಲ್ಲಿ ಹೋಗಿ ಮಾತಾಡೋಣ, ಬಾಲ ಬಾ ಅಲ್ಲಿ ಹೋಗಿ ಮಾತಾಡೋಣ.
ಏ ನಂಗೂ ಬಾಳ ಖುಷಿ ಆಯ್ತು, ಎರಡ್ ದಿನದ ಮ್ಯಾಲ ಸಿಕ್ಕಿಲ್ಲ ನೀ ನಂಗ.
ಹ್ಞೂಲೇ ಬಾ ಬಾ, ಚಾ ಗೀ ಕುಡ್ಕೊಂತ ಮಾತಾಡೋಣ ಬಾ.
ಇವ್ರದ್ದು ಇಬ್ಬರದು ನಾಟಕ ಭಾಳ ಆಗ್ಲಿಲ್ಲ.
ಅದ ನನಗೂ ತಿಳಿಯುವ ಆಕಿ ಈಕಿ ಪರಿಚಯ ಅಂದ್ರೆ ಹಿಂಗ್ಯಾಕ್ ಮಾಡ್ರಿ ಇವ್ರ?
ಮೊದಲ ಜಗಳ ಆಡ್ದಂಗ ಮಾಡ್ರು. ಕಲ್ಲಾಪನ ಮಗಳಲ್ಲನ ಮಲ್ಲಾಪನ ಮಗಳಲ್ಲನ ಅಗ್ದಿ ಹೆಗಲ್ ಮ್ಯಾಗ ಕೈ ಹಾಕೊಂಡ ನೀ ಮುಂದ್ ಬಾರೋ ಮಾರಾಯ, ಚಾ ಕುಡಿಯಾಕ ಹೋಗೋಣ ಹಿಂಗ್ ವಾರ ನಮನ
ಅಲ್ಲ, ನನಗೂ ಗೊತ್ತೇ ಇಲ್ಲ ಇವ್ರದ, ಈಗ ಗೊತ್ತ.
ಏನ್ ನಮನ ಹುಚ್ಚನ ಮಾಡ್ರು.
ಇಲ್ಲಿ ಬಂದ ಮ್ಯಾಲ ಹಿಂಗ ಆಗೈತಿದ.
ನಿನ್ನ ಹೆಂಡ್ತಿ ಧಾರವಾಡದಕ್ಕಿಲ್ಲ, ನಿನ್ನ ಹೆಂಡತಿ ಧಾರವಾಡದಕ್ಕೆ ಅಲ್ಲ.
ಹೌದು.
ಹೌದು.
ನಮ್ಮನ್ನ ಮೂರು ಮಂದಿನೂ ಸೇರ್ಸಿ ಎಮ್ಮಿ ವ್ಯಾಪಾರ ಆಗೋರಾಗ ಹುಚ್ಚಾಸ್ಪತ್ರೆಗೆ ಹೋದ್ ಗುಳಿಗಿನ ಚಾಲೂ ಮಾಡ್ತಾರ ಇವ್ರ.
ಹೋಗೋ ಮಾರ, ಈಗ ಅಲ್ಲಿ ಗುಣಗುಣ ಏನ್ ಮಾತಾಡಕತ್ರ ಅವ್ರ?
ಅಯ್ಯೋ ದೇವ್ರ,
ಚಾ ಬಲ್ಲ ಮತ್ತೆ ಚಾ ಮಾಡಿ ಕುಡ್ಸೋಕೆತ್ತ.
ಅಲ್ಲಿ ನೋಡಲ್ದ ಇಬ್ರು ಹುಕ್ಕು.
ಏ ಕರಿಯೋ ಮಾರಾಯ ಕರಿ.
ಏ
ಅಲ್ಲಿ ನೀನ್ ಎಮ್ಮಿ ಅಂತಂದ್ ನಂಗ್ ಗೊತ್ತೇ ಇರ್ಲಿಲ್ಲ ನೋಡ್ಲೆ.
ಹಾ. ಅಯ್ಯೋ, ನನಗ ನೀ ಕೂನನ ಆಗಾಕತ್ತಿಲ್ಲ ಹಂಗಾಗಿದ್ದ. ನಾನ್ ಯಾಕೆ ನಿನ್ ಜೋಡಿ ಅಷ್ಟು ಬಾಯ್ ಮಾಡ್ತಿದ್ದೆ?
ಅದ ಅಂತ ನಂಗ್.
ಅಂದ್ರ ಯಾರು ಬಂದಿರ್ತಾರಲ್ಲ ಮಾತಾಡ್ಕೊಂತ ಎಮ್ಮಿ ತಗೊಳಕ, ಏಟ್ ಹನ್ನೆರಡ್ ಸಾವಿರ ಕೇಳಿದ್ರೆ ಸೀಟ್ ಬಂದ್ಬಿಡ್ತು, ಅದಕ್ಕೆ ಹೋದಾಡ.
ಹ್ಮ್
ಏನ್ ಸೀಟ್ ಮಾಡ್ಕೊಬೇಡ.
ಇರ್ಲಿ ತಗೋ, ನೀನು ಏನ್ ಸಿಟ್ ಮಾಡ್ಕೋಕ ಬೇಡ. ನಾ ಏನೇನಾರ ಬೈದೇನಂತಂದ ಹಿಂಗ ಏನು ತಿಳ್ಕೊಕ ಬೇಡ.
ಅಯ್ಯ ಏ ಇಲ್ಲವಾ.
ಆದ್ರೂ ನಿನ್ ನೋಡಿದ್ ಬಾಳ ಖುಷಿ ಆತ್ಲೆ ನನಗ.
ಏ ನನಗರ ಕಂಡಪಟ್ಟಿ ಖುಷಿ ಆತು. ಯಾವ ದಿನ ನೋಡಿದ್ದ ಏನು ವಾಪಸ್ ಈಗ ನೋಡಕತ್ತೇನಿ.
ಅಲ್ಲಿ ಅಲ್ಲೂ ಒಂದ ಊರಾಗದೇವಿ, ಇಲ್ಲಿ ಒಂದ ಊರಾಗದೇವಿ, ಅಲ್ಲೇ ಒಂದ್ ದಿನಾನು ಭೇಟಿ ಆಗಿಲ್ಲ ಅಲ್ಲಿ.
ನಮ್ದಟ್ ಮನಿ ಹೊಲ್ದಾಗ ಆಕೈತೆ, ನಾನು ಹೊತ್ತವಲ್ಲ ಬರಂಗಿಲ್ಲ ಒಳಗ.
ಹ್ಮ್ ನನ್ನೊಂದಿಟ್ಟು ಆ ಕಡೆ ಊರಾಗ ದಂಡಿಗೆ ಆಗ್ತೈತೆ.
ಹೌದು.
ಇನ್ನೇನ್ ನೋಡಿದ ಅಲ್ಲಿ ದಿನಾ ಬರ್ತೇನ್ ತಗೋ, ಚಿಂತಿನ ಮಾಡಾಕ್ ಹೋಗ್ಬೇಡ ನೀ.
ಹಾ ಆಯ್ತಾಯ್ತು ಬಾ. ಹಾ.
ಮತ್ತ ಹೇಳ, ಎಮ್ಮಿ ಹೆಂಗ್ ಕೊಡ್ತಿ ಏನಂತಂದ.
ಅಯ್ಯ ನಿನಗ ಹಂಗ ಒಯ್ಯೋ ಮಾರಯ್ಯ, ನಿನಗೇನ್ ನಾ ಸುಮ್ಮ ನಾ ಬ್ಯಾರೆದಾರ ಅಂತ ಕರೆ ಹೇಳಿ ನಿಂಗೆ ನಲ್ವತ್ತು ಸಾವಿರ ಇದ್ದೆ, ನೀ ಹಂಗ ಒಯ್ದು ಬಿಡು ಬ್ಯಾಡ
ಅಯ್ಯ ಲೇ, ನಿನ್ ಎಮ್ಮಿ ಅಂದ್ರ ನಾ ಯಾಕ ಹಂಗ ಒಯ್ಲಿ? ನಿಂಗ ನಲ್ವತ್ ಸಾವಿರ ಕೊಡ್ತೇನೆ ತಗೋನ. ಒಂದ್ ರೂಪಾಯಿ ಹೆಚ್ಚು ಕೊಡಲ್ಲ, ಒಂದ್ ರೂಪಾಯಿ ಕಡಿಮೆನೂ ಕೊಡಲ್ಲ, ನಲ್ವತ್ ಸಾವಿರ ಕೊಡ್ತೇನೆ ನಿನಗ. ಹಾ
ಅಯ್ಯ ಹಂಗಂತ ಇರ್ ತಗೋ, ನಡಿತೈತಿ.
ಬ್ಯಾಡವಾ ಬ್ಯಾಡ್ಲೆ, ಹಂಗೇನು ವ್ಯಾಪಾರ ವ್ಯಾಪಾರನ ಗೆಳ್ತನ ಗೆಳ್ತನ ಬಾ ಹಂಗಂದ್ರ ಹೇಳು.
ಆತಾತ್ ಬಿಡು. ಹಾ
ನಡಿ.
ರೀ.
ಏ ಏನು ಗುಸು ಗುಸು ಮಾತಾಡ್ತಿ ಆಗಿಂದ?
ಅಯ್ಯೋ ರೀ, ಆಕಿ ನನ್ ಗೆಳತಿ ಶ್ರೀದೇವಿ ರೀ.
ಹಾ ರೀ, ಅಕ್ಕಿ ನನ್
ನಿನ್ ಗೆಳತಿ
ಹೌದು, ಮತ್ ಏನ್ ಹೇಳಿಲ್ಲಲ್ಲ ನೀ ಮತ್ತ?
ಗೆಳತಿ ರೀ, ನಾವ್ ಇಬ್ರು ಒಂದ ಊರಾಗ ಅದೇವಿ, ಒಂದ ಕಡೆ ಅದೇವಿ. ಗೊತ್ತಾಗಿಲ್ಲ ನನಗೂ.
ಮತ್ ಏನ್ ಮಾತಾಡಿದೆ?
ನಿಂಗ್ ಇನ್ನೊಂದ್ ವಿಷಯ ಗೊತ್ತು, ಅಕ್ಕಿ
ಆ, ಏನಿಲ್ರಿ.
ಹಾ ಹೌದು.
ನಿನ್ನ ಊರಾಗ ಕೊಟ್ಟಾರತ್ತ.
ಏ ಅಣ್ಣಾರ ತಪ್ಪ ತಿಳ್ಕೊಳಕ್
ಹ್ಮ್
ಹಾಯ್.
ಹೋಗ್ಬೇಡ್ರಿ, ನಾ ಏನೇನ್ ಅಂದಿರಿ?
ಇಲ್ಲ ಇಲ್ಲ ಹೇಳ್ರಿ.
ಆರಾಮದಿರಲ್ರಿ ಅಣ್ಣಾರ?
ಏ ಅಪ್ಪ ಆರಾಮ
ಹಾ ಆರಾಮ್ರಿ, ನೀವು ಆರಾಮಿರ್ರಿ?
ಹಾ ನಾನು ಆರಾಮದಿ ನೋಡ್ರಿ.
ರಾಮ ಬಿಡು, ಈಗ ಏನ್ ಮಾತಾಡಿ ಹೇಳ.
ಅಯ್ಯೋ ರೀ, ಅದ ಆಕಿ ನನ್ ಗೆಳತಿ ಅದಾಳ್ರಿ, ಆಕಿಗೆ ಎಲ್ಲಿ ರೀ ನಲ್ವತ್ತೈದು ಐವತ್ತು ಸಾವಿರ ರೂಪಾಯಿ ಆಕಿಗೆಲ್ಲ ಬ್ಯಾಡ್ರಿ ರೀ.
ಹ್ಮ್
ಸುಮ್ಮನ್ ಕೆಲಸ ಮಾಡ್ರಿ, ಆಕಿ ಹಂಗ ಎಮ್ಮೆ ಕೊಟ್ಬಿಡ್ ತಗೋರಿ.
ಏ ಹಂಗ ಏನ್ ಕೊಡ್ತೆ ಹುಚ್ಚೆ? ಏನ್ ನೀ ಮನುಷ್ಯ ಏನಿದೆ, ಮೂವತ್ತು ಕರೆ ಕೊಟ್ಟು ಬಿಡ, ನಲ್ವತ್ತು ಬೇಡ ಸುಳ.
ಆಕಿ ನಲ್ವತ್ ಸಾವಿರಕ್ಕೂ ಅಂದಾಳ್ರಿ, ನಾನ ನಾನ ಏರ್ ತಗೋ ಬ್ಯಾಡ ಅಂತಂದೆ ರೀ.
ನಲ್ವತ್ತು ಇನ್ನೊಂದು ಹತ್ತು ನಿನ್ ಗೆಳತಿದಾಳಲ್ವ, ಇನ್ನೊಂದು ಹತ್ತು ಸಾವಿರ ಬಿಡ. ಯಾಕಂದ್ರ ಪಾಪ ಯಾಕೋ ಅಕ್ಕಿ ಒಂಥರ ಆಗಿದಾಳು, ಹಾಲು ಉಂಡರ ಈ ಸಲ ರೇಟ ಚಲೋ ತಂಗಿ ಅಲ್ಲಿ ಮೇ ಆತ ನಿನ್ ಗೆಳತನ ಆತಿ ಬೇರೆ.
ಹಾ ಹಾ
ಒಂದ್ ಮೂವತ್ತು ಇರ್ಲಿ, ಕೊಟ್ಟು ಬಿಡ ಹೋಗ. ನಿನ್ ಗೆಳತ ಹೇಳ್ಬಿಡ ಹೋಗ್ಲಿ.
ಹಾ ಆಯ್ತು. ಏನಿಲ್ಲ, ನಮ್ಮ ಯಜಮಾನ್ರಿಗೆ ಹೇಳಿನಿ, ಮೂವತ್ತಕ್ಕೆ ಮುಗಿಸ್ಬಿಡಂತ ತಗೋ.
ಹ್ಮ್ ಹಾ ನೋಡ ನೋಡ,
ಹ್ಞೂ ಆಯ್ತು.
ಹಾ
ನಾವು ಮೂವತ್ ಸಾವಿರ ಬಿಟ್ಕೊಂಡ್ ನಿನ್ಗೆ ಹೆಂಗಿದ್ರಬೇಕು. ಹ್ಮ್ ಸಂಚಕಾರ ಕೊಡು, ಸಂಚಕಾರ ಕೊಡ, ಕೊಟ್ಟು ಬಿಡ್ ಕೊಟ್ಟು ಬಿಡ, ತಗೊಲೆ ಸಂಚಕಾರ.
ಏ ಕೊಟ್ಬಿಡ್ನು ತೋರ್ ಹಂಗಾರ ಅದ.
ಐವತ್ ರೂಪಾಯಿ ಇಟ್ಕೋ, ನಾಳೆ ಬೆಳಗ್ಗೆ ಬಂದ್ ಎಮ್ಮಿ ಒಯ್ತೇನಲ್ಲ.
ಹಾ.
ಹಾ,
ನನಗ್ ನೋಡಿ ಬಾಳ ಖುಷಿ ಆತ್ಲೆ ನನಗ.
ಏ ನನ್ಗೂ ಭಾಳ ಖುಷಿ ಆತ್ಲೆ.
ಹ್ಮ್, ಆಯ್ತು.
ಹಾ, ಹಂಗಂದ್ರ
ಆಯ್ತು.
ಅರವತ್ತು.
ಈಗ ಜಾತ್ರೆ ಐತೆ, ಬಂದ್ ಹೋಗ ನಮ್ಮ ಊರಿಗೆ.
ಏ ಅಕ್ಕ,
ಹಾ ಹಾ
ಬರ್ಲಣ್ಣ?
ಅರವತ್ತು ಬರ್ರಿ ಹಂಗಾರೆ ನೀವು.
ಹ್ಞೂ ಅಣ್ಣ, ಬರ್ತೀವಣ್ಣ, ಬರ್ತೀವಿ.
ಹಾ, ಆಯ್ತಾರ,
ಆಯ್ತು.
ಬರ್ಲಿ ಅಲ್ಲ,
ನಾವ್ ಬೆಳಿಗ್ಗೆ
ಹಾ ಬರ್ರಿ ಬರ್ರಿ.
ಬಾಯ್ ಲೇ, ಬಾಯ್.
ಬರ್ತೀರ್ದ ಮತ್ತ.
ಹಾ ಆಯ್ತು.
ಹಾ.
ಏನ್ ಮತ್ತೆ ಮುಗೀತು, ಮತ್ತೆ ನೀ ಏನು ಮಾಡೋ ಗಪ್ ಹೋಗಿಬಿಡೇನು ಮನೆಗೆ.
ಹಾ ಅಣ್ಣಾರ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ, ನನ್ ಗೆಳೆತನ ಸಿಕ್ಕಿಲ್ರಿ. Thanks ರೀ ಅಣ್ಣಾರ. ಬರ್ರಿ.
ಏನು ಚಾರ ಕುಡ್ದು ಹೋಗಿ ಬರೋಪ್ಪ.
ಏ ಪಿಸ್ರ ಎಲ್ಲಿ ಚಾ ಬಾ.
ಏ ಏನು ಹಿಂಗೆ ಮರ್ಯಾದೆ.
ಓ ಯವ್ವ ಸುಬ್ಬಕ್ಕ, ಈಕೇನ್ ಮಾಡ್ಕೊಂಡ್ ಗಂಡಗ ಪಿಸುರತ್ತಾಳ. ಇವ್ನ ಅವನು ಇನೇಮಿ ಯಾವಾರ ಎಮ್ಮಿ ಮಾರೋದೈತಿ ಎಮ್ಮಿ ತಗೋದೈತಿ ಅಂತ ನನ್ನ ಮನಿಗೆ ಬರ್ಲೆ. ಒಬ್ಬೊಬ್ರ ಕಾಲ್ಮರಿ ಹರಿತಾವ. ನಾಯಬ್ ನಡಕ್ ನಿತ್ತ ಇಲ್ಲಿ ದಾ ಆಕಿ ಗೆಳತೆತ್ತ ಈ ಗೆಳತೆತ್ತ ಮತ್ ಒಂದ ಓಣ್ಯಾನವ್ರತ್ತ ಒಂದ ಮನ್ಯಾವ್ರತ್ತ. ಅಲಲಲಲಲಲಲ, ಇಂಥವ್ ದಿನ ನಾ ಗೆರೆ ಗಂಟು ಬಿದ್ರ ನಾ ಎಮ್ಮಿ ಮಾರಿಸ್ದಂಗ ನಂಗೆ ದಲಾಲಿಗೆ ಬಂದಂಗ ನನ್ನ ಮನಿ ನಡ್ದಂಗನ. ಇನ್ನೇನು ಹಮಾಲಿ ಮಾಡಿ ಮನಿ ಸಂತಿ ಮಾಡ್ದಾಕೈತಿ ಅಂಬಲ್ನ.